ಯೂಶಲಿ ಆಯಿಲಿ ಸ್ಕಿನ್ ಇರೋವರಲ್ಲಿ ಸಿಂಪಲ್ ಅಂದರೆ ಪಿಂಪಲ್ಸ್ ಜಾಸ್ತಿ ಇರುತ್ತೆ, ಮೊಡವೆಗಳು ಜಾಸ್ತಿ ಇರುತ್ತೆ, ಡ್ಯಾಂಡ್ರಫ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಡ್ರೈ ಸ್ಕಿನ್ ಇರೋರಲ್ಲಿ ಅಲರ್ಜೀಸ್ಗಳು ಜಾಸ್ತಿ ಬರ್ತವೆ. ಈ ಥೈರಾಯ್ಡ್ ಕಮ್ಮಿ ಇತ್ತು ಆದಾಗ ಸ್ಕಿನ್ ಡ್ರೈ ಆಗುತ್ತೆ, ಕಬ್ಬಿಣಾಂಶ ಕಮ್ಮಿ ಇದ್ದರೆ ಹೇರ್ ಲಾಸ್ ಬರುತ್ತೆ, ಸ್ಕಿನ್ನು ಡ್ರೈ ಆಗುತ್ತೆ.
ಕಬ್ಬಿಣಾಂಶ ಕಡಿಮೆ ಆದಾಗ. ಹಾ ಹಾ
ಒಂದು ಈಗ ನಮ್ಮ ಚರ್ಮ ಹೇಗಿದೆ ಅನ್ನೋದಕ್ಕೆ ಐವತ್ತು ಪರ್ಸೆಂಟ್ ಅರ್ಧ ಭಾಗ ಹುಟ್ಟಿಕೊಂಡು ಬಂದಿರೋದು.
ಹ್ಮ್
Vitamin C, vitamin E, citric fruits, ಸೊಪ್ಪು, ಕ್ಯಾರೆಟ್ಸು ಎಲ್ಲನೂ ಸ್ಕಿನ್ನಿಗೆ ಒಳ್ಳೇದು.
ಇರೋದು. ಹ್ಮ್ ಕ್ಯಾರೆಟ್ ಒಳ್ಳೆ.
ನಮ್ಮ ಕಡೆ ನೋಡಿ, ನಮ್ಮ ಅಜ್ಜಿ ಎಲ್ಲನೂ ಅವ್ರು ಏನು ಹಚ್ಚಲಿಲ್ಲ ಅಂದರೂ ಚೆನ್ನಾಗಿದ್ರು ಅಂತ. ಸನ್ಸ್ಕ್ರೀನ್ಸ್ ಯಾವಾಗಲೂ ಭಾಳಷ್ಟು ಜನರಲ್ಲೂ ತಪ್ಪು ಕಲ್ಪನೆ ಇದೆ, ನಾನು ಬಿಸಿಲಿಗೆ ಹೋಗಲ್ಲ, ಹೊರಗಡೆ ಇರಲ್ಲ ಅಂತ. ನೀವು ಕಾರಲ್ಲಿ ಹೋಗ್ತಿದ್ರೂ ಬಿಸಿಲೇನೆ. ಯಾವುದೇ ಸನ್ಸ್ಕ್ರೀನು ಎರಡರಿಂದ ಮೂರು ನಾಲ್ಕು ಅವರ್ ಮಾತ್ರ ಮ್ಯಾಕ್ಸಿಮಮ್ ಕೆಲಸ ಮಾಡೋದು.
ಸ್ಕಿನ್ ಕ್ಲಿಯರ್ ಆಗಿರ್ಬೇಕು ಅಂತ ಹೇಳಿದ್ರೆ ಶುಗರ್ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾರೆ ಮೇನ್ ಆಗಿ, ಹೌದಾ ಡಾಕ್ಟರ್ ಇದು? ನಮಸ್ತೆ, ನೀವು ನೋಡ್ತಾ ಇದ್ದೀರಾ vijayakarnataka, ನಾನು ರಕ್ಷಾ ಕೋಟ್ಯಾನ್. ನಮ್ಮ ಇಡೀ ದೇಹವನ್ನ ರಕ್ಷಿಸುವಂಥದ್ದು ದೇಹದಲ್ಲಿರುವಂತಹ ಚರ್ಮ. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ನಾವು ನೋಡೋದಾದ್ರೆ ಚರ್ಮವನ್ನ ಒಂದು ರೀತಿ ಸೌಂದರ್ಯವರ್ಧಕವಾಗಿ ಅಥವಾ ಸೌಂದರ್ಯದ ರೀತಿಯಲ್ಲೇ ನೋಡ್ತಾರೆ. ಹಾಗಿದ್ರೆ ಈ ಬಾಡಿಯಲ್ಲಿ ಬೇರೆಲ್ಲ ಅಂಗಗಳ ಬಗ್ಗೆ ನಾವು ಡಿಟಾಕ್ಸ್ ಅನ್ನುವಂಥ ಪದವನ್ನ ಯೂಸ್ ಮಾಡ್ತೀವಿ. ಸ್ಕಿನ್ ಅಲ್ಲಿ ಡಿಟಾಕ್ಸ್ ಮಾಡಬಹುದಾ ಅಥವಾ ನಮ್ಮ ಚರ್ಮದ ಆರೋಗ್ಯವನ್ನ ಅಥವಾ ಚರ್ಮದ ಕಾಂತಿಯನ್ನ ಹೆಚ್ಚಿಸುವಂಥದ್ದು ಯಾವ ರೀತಿ? ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Sudheendra Udbalkar, senior consultant dermatologist, Fortis Hospital, Bannerghatta Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, ನಮಸ್ಕಾರ.
ಡಾಕ್ಟರ್, ಈಗ ಸ್ಕಿನ್ ಬಗ್ಗೆ ನಾವು ಹೇಳೋದಾದ್ರೆ ಸ್ಕಿನ್ ಡಿಟಾಕ್ಸ್ ಅಂದ್ರೆ ಏನು?
ಹ್ಞೂ
ಯಾಕಂದ್ರೆ ತುಂಬಾ ಜನರಿಗೆ ಆ ಪದವನ್ನು ಕೇಳಿದ ತಕ್ಷಣ ಏನು ಏನೋಪ್ಪ ಇದು ಹೊಸ್ತು ಅಂತ ಅನ್ನಿಸ್ಬೋದು. ಸೊ ಸ್ಕಿನ್ ಡಿಟಾಕ್ಸ್ ಬಗ್ಗೆ ಸಿಂಪಲ್ ಆಗಿ ಹೇಳೋದಾದ್ರೆ.
ಓಕೆ, ಸ್ಕಿನ್ ಡಿಟಾಕ್ಸು ಸಿಂಪಲಾಗಿ ಹೇಳಬೇಕು ಅಂದರೆ ನಮ್ಮ ದೇಹದಲ್ಲಿರೋ ಎಲ್ಲ ಅಂಗಗಳಲ್ಲಿ ಚರ್ಮನೂ ಒಂದು.
ಹ್ಮ್ ಹೌದು,
ನಮ್ಮ ದೇಹದಲ್ಲಿ ಎಲ್ಲರಿಗಿಂತ ದೊಡ್ಡ ಅಂಗ ಇರೋದು ಚರ್ಮ.
ದೊಡ್ಡ ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲೂ ಹೇಗೆ ಅಂಗಗಳಿಗೆ ಸ್ವಲ್ಪ ಒಂದು ಸ್ವಲ್ಪ ಕೇರು ಸಪೋರ್ಟ್ ಬೇಕಾಗುತ್ತೋ ಹಾಗೆ ಚರ್ಮಕ್ಕೂ ಸಪೋರ್ಟ್ ಬೇಕಾಗುತ್ತೆ.
ಹ್ಮ್
ಅಂದರೆ ನಾವು ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು, ಅದನ್ನು ಕೇರ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ಸಿಂಪಲಾಗಿ ಹೇಳಬೇಕಂದ್ರೆ ಸ್ಕಿನ್ ಡಿಟಾಕ್ಸ್ ಮಾಡ್ಬೋದು ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಯಾಕಂದ್ರೆ ಚರ್ಮ ನಮ್ಮ ನಮ್ಮ ಚರ್ಮ ಭಾಳಷ್ಟು ವಸ್ತುಗಳಿಗೂ ಎಕ್ಸ್ಪೋಸ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಪ್ರಕೃತಿ, ವಾತಾವರಣ, ಧೂಳು, ಪೋಲನ್ಸು, ಬಿಸಿಲು ಎಲ್ಲದಕ್ಕೂ ಎಕ್ಸ್ಪೋಸ್ ಆಗಿರುತ್ತೆ.
ಹ್ಮ್ ಹೌದು.
ಸೊ ಅದನ್ನು ನಾವು ಗಮನ ಕೊಟ್ಟು ಸ್ವಲ್ಪ ಕೇರ್ ತೊಗೊಂಡ್ರೆ ಅದನ್ನು ನೀಟಾಗಿ ಮೇಂಟೈನ್ ಮಾಡ್ಕೋಬೋದು.
ಹ್ಮ್
ಸೊ ಅದನ್ನು ನಾನು ಒಂದು ಸಿಂಪಲಾಗಿ ಹೇಳ್ಬೇಕಂದ್ರೆ ಅದನ್ನು ಸ್ಕಿನ್ ಡಿಟಾಕ್ಸ್ ಅಂತ ಹೇಳ್ಬೋದು.
ಹ್ಮ್ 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 ಒಂದ್ ರೀತಿ ಸ್ಕಿನ್ ಅನ್ನ ಕ್ಲೀನ್ ಮಾಡೋದು ಅಥವಾ
ಸೊ ಕ್ಲೀನ್ ಮಾಡೋದು, ಅದನ್ನು ಮೇಂಟೈನ್ ಮಾಡೋದು, ಅದನ್ನು ಹೇಗೆ ನೋಡ್ಕೊಳ್ಳೋದು, ಸೊ ಅದೆಲ್ಲನೂ ಒಂದೊಂದು ಸ್ಟೆಪ್ಸ್ ಪ್ರಕಾರ ಸ್ಕಿನ್ ಡಿಟಾಕ್ಸ್ ಅಂತ ಅನ್ಬೋದು ನಾವು ಅದನ್ನು.
ಹ್ಮ್ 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 ಓಕೆ ಡಾಕ್ಟರ್, ಈಗ ತುಂಬಾ ಜನ ಹೇಳ್ತಾರೆ ನನ್ಗೆ ನಾನು ಮನೇಲಿದ್ದಾಗ ಅಥವಾ ಈಗ ಹಳ್ಳಿಲಿದ್ದಾಗ ಏನೋ ಪ್ರಾಬ್ಲಮ್ ಇರ್ಲಿಲ್ಲ, ಸಿಟಿಗೆ ಬಂದ ತಕ್ಷಣ ಸ್ಪೆಷಲಿ ಮುಖದಲ್ಲಿ ಸ್ಕಿನ್ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು ಅಂತ ಹೇಳ್ತಾರೆ. ಸೊ ಯಾವ ಕಾರಣಕ್ಕೋಸ್ಕರ ಅಂತ?
ಹೌದು ನೋಡಿ, ಇದಕ್ಕೆ ರಕ್ಷಾ ಒಂದು ಕಾರಣ ಅಂತ ಇರೋದಿಲ್ಲ.
ಹಾ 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 ಹ್ಮ್ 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 ಹ್ಮ್
ಒಂದು ವಾತಾವರಣ, ನಾವು ತಿಂತಿರೋ ಆಹಾರ, ಲೈಫ್ ಸ್ಟೈಲು, ಓಕೆ, ಸ್ಟ್ರೆಸ್ಸು, ಊಟ, ನಿದ್ದೆ ಎಲ್ಲನೂ ಚೇಂಜ್ ಆಗುತ್ತೆ.
ಹ್ಮ್ ಹಾ ಹಾ
ಒಂದು ಸಿಟಿಗೆ ಬಂದ ತಕ್ಷಣ ನಮ್ಮ ದೇಹದಲ್ಲಿ, ನಮ್ಮ ವಾತಾವರಣದಲ್ಲಿ ಸಾಕಷ್ಟು ಚೇಂಜಸ್ ಬರುತ್ತೆ.
ಹಾ ಹೌದು.
ಸೊ ಅದರದ್ದು ಎಫೆಕ್ಟು ನಮ್ಮ ಚರ್ಮದ ಮೇಲೆ ಕಾಣ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಭಾಳ ಜನ ಹೇಳ್ತಾರೆ, ನಾನು ಬ್ಯಾಂಗ್ಳೂರ್ ಬಂದಮೇಲೆ ನನ್ನ ಸ್ಕಿನ್ ಡಲ್ ಆಯಿತು, ಏನೋ ಕೂದಲು ಉದುರುತ್ತೆ.
ಹೌದು, ಕೂದ್ಲುದ್ರದ್ದು ಸ್ಕಿನ್ ಡಲ್ ಆಯ್ತು, ಡಾರ್ಕ್ ಸರ್ಕಲ್ ಬಂತು.
ಕೂದಲುದ್ರದಂತೂ ಸಹಜ, ಎಲ್ಲರೂ ಬಂದವರೆಲ್ಲ ಕೂದಲುದಿರ್ತಾರೆ.
ಹೌದು.
ನಾನು ಅದೊಂದು ಒಂದು ಭಾಗನೇ ಇರುತ್ತೆ, ಎಲ್ಲನೂ ಒಂದೇ ಕಾರಣಕ್ಕೆ ಹೇಳೋಕ್ಕಾಗಲ್ಲ.
ಹಾ. ಹ್ಮ್ ಹ್ಮ್.
ಬಟ್ ಮನುಷ್ಯನ ಗುಣ ಹೇಗೆ ಅಂದರೆ, ನಾನು ಯಾವುದಕ್ಕೂ ಜವಾಬ್ದಾರಿ ತಗೊಳ್ಳಲ್ಲ, ನನ್ನ ಜವಾಬ್ದಾರಿನ ಬೇರೆಯವ್ರಿಗೆ ಹಾಕಬೇಕು.
ಹ್ಮ್. ಹ್ಮ್. <laughs>
ನಾನು ನನ್ನ ಬಗ್ಗೆ ಕಾಳಜಿ ಮಾಡಲಿಲ್ಲ, ನಾನು ನಿದ್ದೆ ಸರಿ ಮಾಡಲಿಲ್ಲ, ನಾನು ಊಟ ಸರಿ ಮಾಡಲಿಲ್ಲ, ನಾನು ಲೈಫ್ ಸ್ಟೈಲ್ ಸರಿ ಇಟ್ಕೊಳ್ಳಿಲ್ಲ ಅಂತ ನಾನು ಒಪ್ಕೋದಿಲ್ಲ.
ಹಾ. ಹ್ಮ್. ಹ್ಮ್.
ನಾನೇನು ಹೇಳೋದು, ಇವರಿಂದ ಬಂದಿದ್ದು ಅಂತ.
ಹಾ ಹಾ ಹಾ.
ಹಾಗಾಗಿ ಸಿ ಮನುಷ್ಯನ ಟೆಂಡೆನ್ಸಿ ಹಾಗೆ ಅಲ್ವಾ, ಒಂದು ಈಸಿ ಎಸ್ಕೇಪ್ ಬೇಕು ನನಗೆ.
ಹೌದು ಹೌದು. ಹ್ಮ್ ಹ್ಮ್.
ನಾನು ಹಾಗಂತ ಊರದ್ದು ರೋಲ್ ಇಲ್ಲ ಅಂತ ಹೇಳಲ್ಲ, ಬಟ್ ನಮ್ಮ ಕಾಂಟ್ರಿಬ್ಯೂಷನು ಅಷ್ಟೇ ಇರುತ್ತೆ ಅದಕ್ಕೆ.
ಹಾ. ಹಾ ಹಾ ಹಾ.
ಸಿ ನಾ ಎವ್ರಿಥಿಂಗ್ is ಒಂಥರ ಟೋಟಲ್ ಅಲ್ವಾ, ಬರೀ ಒಂದೇ ಕಾರಣಕ್ಕೆ ಯಾವುದೂ ಬರೋದಿಲ್ಲ.
ಹೌದು ಹೌದು. ಹ್ಮ್ ಹ್ಮ್.
ಸೊ ಹಾಗಾಗಿ ಎಷ್ಟು ಮಟ್ಟಿಗೆ ವಾತಾವರಣ ನಮಗೆ ಸ್ವಲ್ಪ ಹಾನಿ ಮಾಡುತ್ತೋ ಅದನ್ನು ಗಮನ ಕೊಟ್ಟು ಪ್ರೊಟೆಕ್ಟ್ ಮಾಡ್ಕೊಳ್ಳೋ ಕೆಲಸನೂ ನಮ್ಮದೇ ಅಲ್ವಾ.
ಹ್ಮ್ ಹ್ಮ್. ಹೌದು ಹೌದು ಹೌದು.
ಯಾರಿಗೆ ಹೇಳೋಕ್ಕಾಗುತ್ತೆ?
<laughs>
ನಮ್ಮ ಬಗ್ಗೆ ನಾವು ನೋಡ್ಕೊಂಡಿಲ್ಲ ಅಂದರೆ you cannot ಯಾರ ಬಗ್ಗೆ ಬ್ಲೇಮ್ ಮಾಡೋಕ್ಕಾಗೋದಿಲ್ಲ.
ಹೌದು ಹೌದು, ನಿಜ ನಿಜ. ಹ್ಮ್ ಹ್ಮ್.
ಸೊ ಹಾಗಾಗಿ ನಮ್ಮ ವಾ ನಮಗೆ ಏನು ಮರ್ತೋಗ್ತಾ ಇದ್ದೀವಿ ಅಂದರೆ ಒಂದು ಬೇಸಿಕ್ಸ್ ಆಫ್ ಲೈಫು, ಒಂದು ಆರರಿಂದ ಎಂಟು ಅವರ್ ನಿದ್ದೆ, ಚೆನ್ನಾಗಿ ಊಟ ಮಾಡೋದು, ಒಳ್ಳೆಯ ಆಹಾರ, ಒಳ್ಳೆ ನೀರು ಕುಡಿಯೋದು, ಒಂದು ರೆಗ್ಯುಲರ್ ಫಿಸಿಕಲ್ ಆ್ಯಕ್ಟಿವಿಟಿ, ಇವೆಲ್ಲ ನಮ್ಮ ದೇಹಕ್ಕೆ ಹಾಗೆ ಚರ್ಮಕ್ಕೂ ಎಷ್ಟು ಇಂಪಾರ್ಟೆಂಟ್ ಇದೆಯೋ ಅದನ್ನು ನಾವು ಮರ್ತೋಗ್ಬಿಡ್ತೀವಿ.
ಹ್ಮ್. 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 ಹ್ಮ್ ಹ್ಮ್. ಹ್ಮ್.
ಕೆಲಸ ಇರುತ್ತೆ, ನಿಮ್ಮ ಕರಿಯರ್ ಇರುತ್ತೆ, ಸ್ಟ್ರೆಸ್ ಇರುತ್ತೆ, ಸೊ We forget basics ಎಲ್ಲ ಮರ್ತೋಗ್ಬಿಡ್ತೀವಿ.
ಹ್ಮ್. ಹ್ಮ್ ಹ್ಮ್.
ಹಳ್ಳಿಯಲ್ಲಿರುವಾಗ ಪರ್ಹ್ಯಾಪ್ಸ್ ಊಟನೂ ಬೆಟರ್ ಇರುತ್ತೆ, ನಿದ್ದೆನೂ ಚೆನ್ನಾಗಿರುತ್ತೆ, ನೀವು ಬೇಡ ಅಂದರೂ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕಾಗತ್ತೆ.
ಹ್ಮ್. ಹೌದು. ಹೌದು ಹೌದು. ಹ್ಮ್ ಹ್ಮ್.
ಹಾಂ, ಸೊ ಹಾಗಾಗಿ ಅದೆಲ್ಲ ಒಂದು ಸ್ವಲ್ಪ ತ
ಎಲ್ಲಾನು ಅಲ್ಲಿ ಆಟೋಮೆಟಿಕಲಿ ಆಗ್ತಾನೆ ಇರುತ್ತೆ.
ಹಾಗೆ.
ಹಾ.
ಬಟ್ ಇಲ್ಲಿ ಬಂದಾಗ ಎಲ್ಲನೂ ಡಿಸ್ಟರ್ಬು.
ಹಾ. ಹಾ.
ಒಂದು ನಿದ್ದೆ ಮಾಡೋ ಎಷ್ಟೋ ಜನ ನಾವು ನೋಡ್ತೀವಿ, ಇನ್ಕ್ಲೂಡಿಂಗ್ ನಾನು ಇನ್ಕ್ಲೂಡಿಂಗ್ ನಾನು ಹೇಳ್ತೀನಿ.
ಹಾ.
ಸೊ ನಿದ್ದೆ ಟೈಮ್ ಇರಲ್ಲ ಒಮ್ಮೊಮ್ಮೆ, ಆರೆಂಟು ಸ್ಟ್ರೆಸ್ ಜಾಸ್ತಿ, ಟೈಮಿಗೆ ನಿದ್ದೆ ಮಾಡಲ್ಲ, ಮಾಡಿದ್ರು ಊಟ ಊಟ ಮಾಡ್ತಿದ್ದೀವಿ, ಎಷ್ಟು ಮಟ್ಟಿಗೆ ಅದು ಚೆನ್ನಾಗಿದೆಯೋ ಏನಿದೆಯೋ ಅವೆಲ್ಲ ಬ್ಯಾಲೆನ್ಸಾಗಿ ಊಟ ಮಾಡೋಕ್ಕಾಗಲ್ಲ.
ಹಾ. ಹೌದು ಹೌದು ಹೌದು. ಹ್ಮ್ ಹ್ಮ್. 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 ಹ್ಮ್ ಹ್ಮ್.
ಎಲ್ಲೋ ಗಡಿಬಿಡಿಯಲ್ಲಿ ಊಟ ಮಾಡ್ತೀವಿ, ಏನೋ ಹೊರಗಡೆಯಿಂದ ತೊಗೊಂಡ್ಬಂದಿರೋದು, ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೂ ಟೈಮ್ ಇಲ್ಲ ಒಮ್ಮೊಮ್ಮೆ, ನಮ್ಗೇನು ಬೇಕೋ ಅದನ್ನು ಮಾಡ್ಕೊಂಡು ತಿನ್ನೋಕ್ಕೂ ಟೈಮ್ ಇಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಹ್ಮ್ ಹ್ಮ್.
ಸೊ ಅದೆಲ್ಲದ್ರದ್ದು ಎಫೆಕ್ಟು ಸ್ಕಿನ್ನಲ್ಲಿ ಬಂದೇ ಬರುತ್ತೆ. So ಅದೆಲ್ಲ ಪೊಲ್ಯೂಷನ್ನು ಈ ಬ್ಯಾಂಗ್ಳೂರಿನಲ್ಲಿ ನೋಡಿದ್ರೆ ನೀವು ಬ್ಯಾಂಗ್ಳೂರು ತುಂಬ ತೇವ ಕಮ್ಮಿ ಗಾಳಿಯಲ್ಲಿ, ಸೊ ಸ್ಕಿನ್ ಡ್ರೈ ಆಗುತ್ತೆ, ಹ್ಯುಮಿಡಿಟಿ ತುಂಬ ಕಮ್ಮಿ, ಪೊಲ್ಯೂಷನ್ನು, ಪೋಲನ್ಸು, ಇಲ್ಲಿ ಸಿಕ್ಕಾಪಟ್ಟೆ ಗಾಳಿಯಲ್ಲಿ ಗಿಡದ ಬೀಜಗಳು, ಪೋಲನ್ಸ್ ಎಲ್ಲ ಜಾಸ್ತಿ, ಅವೆಲ್ಲನೂ ಸ್ಕಿನ್ನಿಗೆ ಅಲರ್ಜಿ ಮಾಡ್ತವೆ.
Okay okay. So ಪೊಲ್ಯೂಷನು ಕಾರಣ ಆಗುತ್ತೆ, ಅದ್ರ ಜೊತೆಗೆ ಹ್ಮ್. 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 ಹೌದು. ಹ್ಮ್. ಹ್ಮ್.
Respiratory allergies are also common, ಅದೇ ನಮ್ಮ out of our discussion.
ಹೌದು ಹೌದು. ಹಾ. hmm Hmm.
So ಬಿಕಾ ಈ ವಾತಾವರಣದಿಂದ ಆ್ಯಂಡ್ ಇಲ್ಲಿ ಹ್ಯುಮಿಡಿಟಿ ಕಮ್ಮಿ ಆ್ಯಂಡ್ ವೆದರ್ ತುಂಬ ಫಾಸ್ಟಾಗಿ ಚೇಂಜ್ ಆಗ್ತಾ ಇರುತ್ತೆ.
ಹ್ಮ್. ಹಾ, ಹೌದು ಹೌದು.
ಸೊ ಬೆಳಗ್ಗೆ ಅಂತ ಮೂರು ವೆದರು.
ದಿನದಲ್ಲಿ ಮೂರು ವೆದರು.
ಸೊ ಹಾಗಾಗಿ ಆ ಎಲ್ಲದರದ್ದು ಎನ್ವಿರಾನ್ಮೆಂಟ್ ಎಫೆಕ್ಟನ್ನು ನಮ್ಮ ಚರ್ಮದ ಮೇಲೆ ಕಾಣೇ ಕಾಣುತ್ತೆ.
<laughs> ಹಾ. ಹ್ಮ್. ಹ್ಮ್ ಹ್ಮ್.
ಅದ್ರ ಜೊತೆಗೆ ಸಿಟಿಗೆ ಬಂದ ತಕ್ಷಣ ಲೈಫ್ ಸ್ಟೈಲು ಚೇಂಜ್ ಆಗುತ್ತೆ. ಸೊ ಎರಡೂ ಕಲ್ತ್ಕೊಂಡು ನಾವು ಒಂದೇ ಬಗ್ಗೆನೇ ಹೇಳೋ ಬದಲು ಎರಡೂ ಅದರಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ ಅಂತ ಹೇಳ್ಬೋದು.
ಹೌದು ಹೌದು. ಹ್ಮ್. ಹ್ಮ್. ಓಕೆ. ಈಗ ಸ್ಕಿನ್ ಅಲ್ಲಿ ನೋಡೋದಾದ್ರೆ ಡ್ರೈ ಸ್ಕಿನ್ ಇರುತ್ತೆ ಅಥವಾ ಕೆಲವರಿಗೆ ನಾರ್ಮಲ್ ಸ್ಕಿನ್ ಟೋನ್ ಇರುತ್ತೆ. ಸೊ ಈ ಸ್ಕಿನ್ ಟೋನ್ಗೂ ಮತ್ತೆ ಸ್ಕಿನ್ ಅಲ್ಲಿ ಬರುವಂತ ಪ್ರಾಬ್ಲಮ್ಸ್ಗೂ ಕನೆಕ್ಷನ್ಸ್ ಏನಾದ್ರೂ ಇರುತ್ತಾ ಅಂತ?
ಹೌದು, ಈಗ ಭಾಳಷ್ಟು ಜನ ನನ್ನ ಪೇಷಂಟ್ಸರು ಕೇಳ್ತಾರೆ, ಸರ್ ನಂದು ಯಾವ ಟೈಪ್ ಸ್ಕಿನ್ನು?
ಹ್ಮ್. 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 ಇವನ್ ನನ್ಗೂ ಕನ್ಫ್ಯೂಷನ್ ಇದೆ, ಯಾವ ಟೈಪ್ ಸ್ಕಿನ್ ಅಂತ ನನ್ಗೂ ಗೊತ್ತಿಲ್ಲ ಇದುವರೆಗೂ.
ಇದು ನಾವು ಹೇಳ್ತೀವಿ ಡ್ರೈ ಸ್ಕಿನ್ನು, ಏನೋ mixed type of skin, oily skin ಅಂತ.
ಹಾ. ಹಾ. Okay.
ಬಟ್ ಅದು ಒಂಥರ it is actually over simplification.
ಹ್ಮ್.
ಅದಷ್ಟು ಸಿಂಪಲ್ ಇರಲ್ಲ.
ಹ್ಮ್.
ಯಾಕಂದ್ರೆ ನೀವೇ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ, ನಿಮ್ಮ ಸ್ಕಿನ್ ಸಮ್ಮರಲ್ಲಿ ಒಂಥರ ಇರುತ್ತೆ, ವಿಂಟ್ರಲ್ಲಿ ಒಂಥರ ಇರುತ್ತೆ.
ಹೌದು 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 ಚೇಂಜ್ ಆಗ್ತಾ ಇರುತ್ತೆ.
ಸೊ ನೀವು ಹೇಗೆ ಹೇಳ್ತೀರಾ ನೀವು ಹೇಗೆ ಹೇಳ್ತೀರಾ ನನ್ನ ಸ್ಕಿನ್ ಡ್ರೈ ಇಲ್ಲ, ನನ್ನ ಸ್ಕಿನ್ ಆಯಿಲಿ ಅಂತ?
ಹೌದು.
ಕರೆಕ್ಟಾ?
ಹ್ಮ್.
ಎರಡನೇ ಕನ್ಫ್ಯೂಷನ್ ಇರೋದು ಜನರಿಗೆ ಏನಂದರೆ, ಅವರು ಗಮನ ಇರೋದು ಬರೀ ಮುಖದ ಚರ್ಮದ ಮಾತ್ರ. ನಾನು ಭಾಳ ಜನ ಪೇಷಂಟ್ಗೆ ಹೇಳ್ತೀನಿ, ನಿಮ್ಮ ಸ್ಕಿನ್ ಡ್ರೈ ಇದೆ, ಇಲ್ಲ ಸರ್ ನನ್ನ ಫೇಸ್ ತುಂಬ ಆಯಿಲ್ ಇದೆ.
ಹ್ಮ್.
ನಾನು ಹೇಳಿದೆ ನಿಮ್ಮ ಫೇಸ್ ಆಯಿಲಿ ಇದೆ ಅಂತ ನಿಮ್ಮ ಕಾಲಿನ ಚರ್ಮ ಡ್ರೈ ಇರಬಾರ್ದಂತಿಲ್ಲ. Because regional variations ಅಂತೀವಿ, ಅಂದರೆ ನಮ್ಮ ಚರ್ಮ ಫೇಸಲ್ಲಿ ಹೇಗಿದೆಯೋ ಹಾಗೆ ಕಾಲಲ್ಲೂ ಇರಬೇಕಂತಿಲ್ಲ.
ಹ್ಮ್ ಹ್ಮ್.
ಕಾಲು ಸ್ಕಿನ್ನು ಜಾಸ್ತಿ ಡ್ರೈ ಇರುತ್ತೆ ಫೇಸ್ ಸ್ಕಿನ್ಗಿಂತಲೂ, ಯಾಕಂದರೆ ಅಲ್ಲಿ ಆಯಿಲ್ ಗ್ಲ್ಯಾಂಡ್ಸ್ಗಳು ಜಾಸ್ತಿ ಇರ್ತವೆ ಫೇಸಲ್ಲಿ, ಕಾಲಲ್ಲಿ ಕಮ್ಮಿ ಇರ್ತವೆ.
ಹ್ಮ್ ಹ್ಮ್.
ಸೊ ಹಾಗಾಗಿ ಅದನ್ನು ಸ್ಟ್ರಿಕ್ಟಾಗಿ ಕ್ಯಾಟಗರೈಸ್ ಮಾಡೋಕ್ಕಾಗಲ್ಲ.
ಹ್ಮ್.
It's usually dynamic.
ಹ್ಮ್.
ಒಂದು ಏಜ್ ಆಗ್ತಾ ಆಗ್ತಾನೂ ಸ್ಕಿನ್ನಲ್ಲಿ ಚೇಂಜಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸಾಕಷ್ಟು ಆಯಿಲಿ ಇರೋ ಸ್ಕಿನ್ನು ಬರ್ತಾ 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 ಡ್ರೈ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್.
So but usually oily skin ಇರೋವರಲ್ಲಿ simple ಅಂದರೆ ಪಿಂಪಲ್ಸ್ ಜಾಸ್ತಿ ಇರುತ್ತೆ, ಮೊಡವೆಗಳು ಜಾಸ್ತಿ ಇರುತ್ತೆ, ಡ್ಯಾಂಡ್ರಫ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್.
ಅವರಲ್ಲಿ ಡ್ಯಾಂಡ್ರಫ್ ಒಮ್ಮೊಮ್ಮೆ ಫೇಸಲ್ಲಿ ಪ್ಯಾಚಸ್ ಥರ ಬರುತ್ತೆ, ಅವು ಜಾಸ್ತಿ ಇರ್ತವೆ.
ಹ್ಮ್.
ಡ್ರೈ ಸ್ಕಿನ್ ಇರೋರಲ್ಲಿ ಅಲರ್ಜೀಸ್ಗಳು ಜಾಸ್ತಿ ಬರ್ತವೆ, ಪರ್ಟಿಕ್ಯುಲರ್ಲಿ ಗಾಳಿಲಿರೋ ವಸ್ತುಗಳಿಂದ, ಧೂಳು, ಗಿಡದ ಬೀಜಗಳು, ಅವು ಅಲರ್ಜೀಸು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ನಾವು ಏನೋ ಹಚ್ಚಿರೋ ಕ್ರೀಮ್ಸು, ಸ್ವಲ್ಪ ತುಂಬಾ ಫೇಸ್ ವಾಶ್ ಮಾಡಿದ್ರೆ ಸ್ಕಿನ್ ಡ್ರೈ ಆಗಿಬಿಟ್ಟು ಇನ್ನೂ ಅಲರ್ಜೀಸ್ ಬರೋದು.
ಹ್ಮ್. ಹ್ಮ್.
ಅವ್ರು ನಾವು ಹಚ್ಚಿರೋ ಕಾಸ್ಮೆಟಿಕ್ಸು ಎಲ್ಲನೂ ಅಲರ್ಜಿ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್. Okay.
So mixed skins are usually they are taken care, ಅದು ನಡೀತಾ ಇರುತ್ತೆ.
hmm. ಓಕೆ. ಹ್ಮ್ ಹ್ಮ್.
ಬಟ್ ಇವು ಮಾತ್ರ, ಇವು ಎರಡು ಸ್ಕಿನ್ನಲ್ಲೇ ಚೂರು ಈ ಥರ ಕೆಲವು ಪ್ರಾಬ್ಲಮ್ಸ್ ಇರುತ್ತೆ.
ಹ್ಮ್.
ಬಟ್ ಆ್ಯಸ್ I ನಾನು ನಿಮ್ಗೆ ಹೇಳ್ದಾಗೆ ಅದನ್ನು ಸ್ಟ್ರಿಕ್ಟಾಗಿ ಕ್ಯಾಟಗರೈಸ್ ಮಾಡೋಕ್ಕಾಗಲ್ಲ.
ಹ್ಮ್. ಹಾ ಹಾ.
I don't think
ಇಂಥವ್ರಿಗೆ ಇಂಥದ್ ಪ್ರಾಬ್ಲಮ್ ಬರುತ್ತೆ, ಈ ಸ್ಕಿನ್ ಟೋನ್ ಅವ್ರಿಗೆ ಹಿಂಗಾಗುತ್ತೆ ಹೇಳೋದಿಕ್ ಬರೋದಿಲ್ಲ.
and ನಮ್ಮ ಸ್ಕಿನ್ನು ನಮ್ಮ ಸ್ಕಿನ್ನು ಬದಲಾಗ್ತಾ ಇರುತ್ತೆ ಅಂತ.
ಹಾ ಹಾ ಹಾ.
ಒಂದು ವಾತಾವರಣ ಪ್ರಕಾರ ಸಮ್ಮರಲ್ಲಿರೋ ಆಯಿಲಿ ಸ್ಕಿನ್ನು ಚಳಿಗಾಲದಲ್ಲಿ ಅದೇ ನಮಗೆ ಡ್ರೈ ಅನ್ಸುತ್ತೆ.
ಹಾ. ಹೌದು. ಹೌದು ಹೌದು, ಚೇಂಜಸ್ ಆಗ್ತಾ ಇರುತ್ತೆ.
ಸೊ ಚೇಂಜಸ್ ಇರುತ್ತೆ.
ಹ್ಮ್.
ಸೊ ಹಾಗಾಗಿ ಓವರ್ ಸಿಂಪ್ಲಿಫಿಕೇಷನ್ ಮಾಡೋದು ಬೇಡ ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ it depends. ಈಗ ಸಪೋಸ್ ಒಂದು ಒಬ್ಬ ಪೇಷಂಟು ನಾನು ಅವ್ರು ಹೇಳೋರು, ಸರ್ ನಾನು ತುಂಬ ಆಯಿಲಿ ಸ್ಕಿನ್ ಅಂತ ಮಾಯಿಶ್ಚರೈಸರ್ ಲೈಟಾಗಿರೋದು ಹಚ್ತಿದ್ದೆ ಸಮ್ಮರಲ್ಲಿ, ಚಳಿಗಾಲ ಬಂದಾಗ ಅದೇ ಆಯಿಲ್ ಸಾಕಾಗ್ತಾ ಇಲ್ಲ ನನಗೆ.
ಹ್ಮ್. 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 ಹಾ.
ಅವರು ಹೇಳೋದು ಅದು ಆಯಿಲಿ ಸ್ಕಿನ್ ಅಂತ ಬರ್ದಿದೆ, ಅದಕ್ಕೆ ನಾನು ಪರ್ಚೇಸ್ ಮಾಡಿ ಯೂಸ್ ಮಾಡ್ತಾ ಇದ್ದೀನಿ, ಬಟ್ ಈಗ ವಿಂಟ್ರಲ್ಲಿ ನಂಗೆ ಅದು ಸಾಕಾಗ್ತಾ ಇಲ್ಲ.
ಹಾ.
ಸೊ ನೀವು ಅದನ್ನು ಪೂರ್ತಿ ಎಕ್ಸ್ಟ್ರಾಪೊಲೇಟ್ ಮಾಡಿಬಿಟ್ಟು ವರ್ಷ ತುಂಬ ಅದೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹಾ. ಹಾ ಹಾ ಹಾ. ಹೌದು ಹೌದು.
ಆ್ಯಂಡ್ ಒಂದು ಏಜ್ ಆಗ್ತಾ ಭಾಳ ಜನ ಪೇಷಂಟು ಹೇಳ್ತಾರೆ, ನಾನು ಇಪ್ಪತ್ತೈದು ಇರುವಾಗ ಹಚ್ತಾ ಇದ್ದೆ ಸರ್, ಚೆನ್ನಾಗಿತ್ತು, ಈಗ ಮೂವತ್ತೈದು ನಲ್ವತ್ತಕ್ಕೆ ಬಂದಿದ್ದೀನಿ, ಅದು ಸಾಕಾಗ್ತಾಯಿಲ್ಲ, ನನ್ನ ಸ್ಕಿನ್ ಡ್ರೈ ಆಗ್ತಾಯಿದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಬಾಡಿಯಲ್ಲಿ ಬರೋ ಹಾರ್ಮೋನ್ ಚೇಂಜಸ್ಸು, ನಮ್ಮ ಆಹಾರ, ಲೈಫ್ ಸ್ಟೈಲ್ ಪ್ರಕಾರ ಸ್ಕಿನ್ನಲ್ಲಿ ಚೇಂಜಸ್ ಬರುತ್ತೆ.
ಹ್ಮ್ ಹ್ಮ್. ಹೌದು.
ಸೊ ಅದು ಫಿಕ್ಸ್ಡ್ ಕ್ಯಾಟಗರಿ ಅಂತ ಹೇಳೋಕ್ಕಾಗಲ್ಲ. It's dynamic, it will change as you go on, time of the year, ಅದ್ರ ಪ್ರಕಾರ ಎಲ್ಲ ವಾತಾವರಣ, ನೀವಿರೋ ಜಾಗಗಳು.
hmm hmm. oh. hmm. hmm. ಹ್ಮ್.
ನೀವು ಇದಕ್ಕೆ ಕರಾವಳಿ ಕಡೆ ಎಲ್ಲ ಹೋಗ್ಬಿಟ್ರೆ, ಇಲ್ಲ ನಮಗೆ ಕೋಸ್ಟಾಗೆಲ್ಲ ಹೋಗ್ಬಿಟ್ರೆ ಸ್ಕಿನ್ ಹ್ಯೂಮಿಡ್ ಇರುತ್ತೆ, ಬ್ಯಾಂಗ್ಳೂರಿಗೆ ಬಂದರೆ ಸ್ಕಿನ್ ಡ್ರೈ ಆಗಿಬಿಡುತ್ತೆ, ಹೌದಲ್ಲ?
ಹ್ಮ್. ಹ್ಮ್. ಹೌದು ಹೌದು ಹೌದು. ಹಾ ಹಾ.
ಸೊ ಎಲ್ಲನೂ ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡುತ್ತೆ.
ಓಕೆ, ಸೊ ಅದು ಪ್ಲೇಸಿಂದ ಪ್ಲೇಸಿಗೆ ಅಲ್ಲಿರುವಂಥ ಎನ್ವಿರಾನ್ಮೆಂಟಿಗೆ ಚೇಂಜ್ ಹಾ ಹಾ.
ಪ್ಲೇಸು, ಎನ್ವಿರಾನ್ಮೆಂಟು, ವೆದರು, ನಮ್ಮ ದೇಹದಲ್ಲಿ ಬರೋ ಚೇಂಜಸ್ಸು, ಅದ್ರ ಪ್ರಕಾರ ಚೇಂಜಸ್ ಬರುತ್ತೆ.
ನಮ್ಮ ಬಾಡಿ ಕಂಡೀಷನ್ ಹೇಗಿದೆ ಅನ್ನೋದು ಕೂಡ ಆಗುತ್ತೆ. ಈಗ ಸಿಟಿಗೆ ಬಂದಾಗ ನೀವು ಹೇಳ್ದಾಗ ನಂಗೆ ಅದೇ ಅನ್ನಿಸ್ತು. ಸಿಟಿಗೆ ಬಂದಾಗ ಹೇಗೆ ಅಂದ್ರೆ ಹಳ್ಳಿಲಿದ್ದಾಗ ಸ್ಟ್ರೆಸ್ ಇರಲ್ಲ, ಸಿಟಿಗೆ ಬಂದಾಗ ಜಾಬು ಸ್ಟ್ರೆಸ್ಸು ಅದು ಇಂಪ್ಯಾಕ್ಟ್ ಆಗಬಹುದಲ್ವಾ ಅಂತ ಸ್ಕಿನ್ ಮೇಲೆ.
ಹೌದು ಹೌದೌದು, ನಮ್ಮ ದೇಹದಲ್ಲಿ ಬರೋ ಎಲ್ಲ ಚೇಂಜಸ್ಸು ಚರ್ಮದಲ್ಲಿ ಕಾಣುತ್ತೆ.
ಹ್ಮ್ ಹ್ಮ್. ಹಾ
ಆರೋಗ್ಯದಲ್ಲಿ ಚೇಂಜಸ್ಸು, ಹಾರ್ಮೋನಲ್ ಚೇಂಜಸ್ಸು, ನಿಮ್ಮ ಆಹಾರದಲ್ಲಿ ಚೇಂಜಸ್, ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟಿಯಲ್ಲಿ ಚೇಂಜಸ್ಸು ಎಲ್ಲನೂ ನಿಮ್ಮ ಸ್ಕಿನ್ನದ ಹೆಲ್ತಿಗೆ ಕಾಂಟ್ರಿಬ್ಯೂಟ್ ಮಾಡುತ್ತೆ.
ಹೌದು. ಹ್ಮ್ ಹ್ಮ್ ಓಕೆ ಡಾಕ್ಟರ್, ಹಾಗಿದ್ರೆ ಈಗ ನಮ್ಮ ದೇಹದ ಒಳಗಡೆ ಆಗಿರುವಂಥ ಚೇಂಜಸ್ ಸ್ಕಿನ್ ಅಲ್ಲಿ ಕಾಣಿಸುತ್ತೆ ಅಂದ್ರೆ ನೀವು ಈಗಲೇ ಹೇಳ್ದ ಹಂಗೆ ಈಗ ನಮ್ಗೇನೋ ಹುಷಾರಿಲ್ಲ ಅಥವಾ ಬಾಡಿಯಲ್ಲಿ ಏನೋ ಕಡಿಮೆ ಆಗಿದೆ, ಕೆಲವ್ರು ಹೇಳ್ತಾರೆ ಐರನ್ ಕಡಿಮೆ ಆಗಿದೆ ಅಥವಾ ಬೇರೆ ಏನೋ ಪೋಷಕಾಂಶ ಕಡಿಮೆ ಆಗಿದೆ, ಏನೋ ಒಂದು ಸಮಸ್ಯೆ ಆಗಿದೆ, ಅದು ಸ್ಕಿನ್ ಅಲ್ಲಿ ಎದ್ದು ಕಾಣುತ್ತಾ ಅಂತ?
ಹ್ಞೂ ಹ್ಞೂ ಹೌದು.
ಹ್ಮ್
ಈಗ ನೋಡಿ, ನಮ್ಮ ದೇಹದಲ್ಲಿ ಸಪೋಸ್ ಸಿಂಪಲ್ ಹೇಳಬೇಕಂದ್ರೆ ಈ ಥೈರಾಯ್ಡ್ ಕಮ್ಮಿ ಇತ್ತು, ಥೈರಾಯ್ಡ್ ಆದಾಗ ಸ್ಕಿನ್ ಡ್ರೈ ಆಗುತ್ತೆ.
ಹ್ಮ್ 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 ಕಬ್ಬಿಣಾಂಶ ಕಡಿಮೆ ಇದೆ, ಹ್ಮ್ ಹ್ಮ್ ಹ್ಮ್
ಐರನ್ ಡೆಫಿಷಿಯನ್ಸಿ ಎಲ್ಲ ಇದೆ, ಕಬ್ಬಿಣಾಂಶ ಕಮ್ಮಿ ಇದ್ದರೆ ಹೇರ್ ಲಾಸ್ ಬರುತ್ತೆ, ಸ್ಕಿನ್ನು ಡ್ರೈ ಆಗುತ್ತೆ. ಸೊ ನಾವೇನು ಹೇಳ್ತೀವಿ ಅಂದರೆ skin is a mirror of your disease ಅಂತ.
ಹ್ಮ್
ನಿಮ್ಮ ದೇಹದ ಆರೋಗ್ಯ ಚರ್ಮದಲ್ಲಿ ಕಾಣುತ್ತೆ.
ಹ್ಮ್ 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 ಹೌದು.
ಸೊ ಅದು it's a very important part.
ಹ್ಮ್
ಭಾಳಷ್ಟು ಅಂದರೆ ಇದು ಔಟ್ ಆಫ್ the ಭಾಳಷ್ಟು ಕಾಂಪ್ಲಿಕೇಟೆಡ್ ರೋಗಗಳನ್ನು ಸ್ಕಿನ್ನಲ್ಲಿ ಕಾಣ್ಕೋಬೋದು.
ಹ್ಮ್
ಅರ್ಲಿ ಸೈನ್ ಸ್ಕಿನ್ನಲ್ಲಿ ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನೀವು ಐಡೆಂಟಿಫೈ ಮಾಡೋಕ್ಕೆ ಬಂದರೆ you can diagnose many of these complicated disorder ಕಾಣುತ್ತೆ, ಚೇಂಜಸ್ ಎಲ್ಲ ಕಾಣುತ್ತೆ ಚರ್ಮದಲ್ಲಿ.
chronic disease ಗೊತ್ತಾಗತ್ತೆ. ಹಾ ಹಾ ಹಾ
ಅದನ್ನು ಪಿಕಪ್ ಮಾಡೋ ಎಬಿಲಿಟಿ ನಮ್ಮ ಡಾಕ್ಟ್ರಿಗೆ ನಮಗೆ ಬೇಕು ಅಂತ.
ಹಾ ಹಾ ಹಾ
ಸೊ ಸ್ಕಿನ್ will show, ಅದು ನಮಗೆ ತೋರಿಸ್ಕೊಡುತ್ತೆ ಕನ್ನಡಿ ನಾವು ತೋರಿಸ್ಕೊಡುತ್ತದು.
ಹ್ಮ್ ಒಂದ್ ರೀತಿ ಕನ್ನಡಿ ಅಂತಲೇ ಹೇಳ್ಬೋದಲ್ವಾ? ಹಾ
ಬಟ್ ಕಾಣುತ್ತಾ ಇಲ್ಲ ಅಂದರೆ ನಮ್ಗೆ ಬಿಟ್ಟಿದ್ದು ಅಲ್ವಾ, ನಾವು ನೋಡ್ರೆ ಕಂಡತ್ತೆ, ಇಲ್ಲ ಕಾಣೋದಿಲ್ಲ ಒಮ್ಮೊಮ್ಮೆ.
ಹೌದು ಹೌದು. ಹ್ಮ್ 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 ಹ್ಮ್
ಸೊ ಅದು ನಮಗೆ ಬಿಟ್ಟಿದ್ದು. ಸೊ ಭಾಳಷ್ಟು ಸ್ಕಿನ್ನಲ್ಲಿ ನೀವು ಇಟ್ಸ್ ಅದರಲ್ಲಿ ಹೇಗಿದೆ ಅಂದರೆ ಒಂದು ಸಣ್ಣ ಸಣ್ಣ ವಿಷಯಗಳ ಚೇಂಜಸ್ಸು, ದೇಹದಲ್ಲಿರೋ ಚೇಂಜಸ್ ಎಲ್ಲನೂ ಸ್ಕಿನ್ನಲ್ಲಿ ಕಾಣುತ್ತೆ.
ಹ್ಮ್ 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 Okay okay.
It's all about we appreciating, ನಾವು ಅದನ್ನು ನೋಡಬೇಕು. ಸೊ ಹಾಗಾಗಿ it's definitely a mirror of the disease. ನೀವೆಲ್ಲ ಕನ್ನಡಿ, ನಮ್ಮ ಆರೋಗ್ಯದ ಒಂದು ಕನ್ನಡಿ ಅದು.
ಹಾ ಹಾ ಕನ್ನಡಿ ಕನ್ನಡಿ ಅನ್ನೋದು. ಹಾಗಿದ್ರೆ ಯಾವ ರೀತಿಯಾಗಿ ಲೈಫ್ ಸ್ಟೈಲ್, ಡಯಟ್ ಯಾವ ರೀತಿಯಾಗಿರ್ಬೇಕು ಅಂತ ಅಂದ್ರೆ, ಈಗ ಸ್ಕಿನ್ ನೋಡೋದಕ್ಕೆ ಹೊರಗಡೆ ನೀವು ಆಗ್ಲೇ ಹೇಳ್ದಾಗ ಈಗ ಮುಖದ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ ಅಂತ, ಬರೀ ಮುಖಕ್ಕೆ ಹಚ್ಚೋದಷ್ಟೇ ಅಲ್ಲ, ಒಳಗಡೆ ಏನ್ ತಗೋತೀವಿ ಅನ್ನೋದು ಇಂಪಾರ್ಟೆಂಟ್, ಇಂಟೇಕ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಕರೆಕ್ಟು ಕರೆಕ್ಟು ಕರೆಕ್ಟು.
ಸೊ ಯಾವ ರೀತಿಯಾಗಿರ್ಬೇಕು ಡಯಟ್ ಅಂತ?
ನಾನು ಯೂಶ್ವಲಿ ನಾನು ಏನು ಹೇಳ್ತೀನಿ ಅಂದರೆ, ಒಂದು ಈಗ ನಮ್ಮ ಚರ್ಮ ಹೇಗಿದೆ ಅನ್ನೋದಕ್ಕೆ ಒಂದು ಐವತ್ತು ಪರ್ಸೆಂಟ್ ಅರ್ಧ ಭಾಗ ನಿಮ್ಮದು ಹುಟ್ಟಿಕೊಂಡು ಬಂದಿರೋದು, ನಿಮ್ಮ genes, race, what genetics, whatever you want to call it as, ಅದನ್ನು ನೀವು ಬದಲಾಕಕ್ಕಾಗಲ್ಲ.
ಹ್ಮ್ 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 ಹಾ Genetic. ಹ್ಮ್ hmm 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 ಹ್ಮ್ ಹ್ಮ್
ಅದು ನಿಮ್ಮ ಸ್ಕಿನ್. ಎಷ್ಟೋ ಜನ ನೋಡಿರ್ತಾರೆ ಅವ್ರ ಲೈಫಲ್ಲಿ ಏನೂ ಹಚ್ಚಿರಲ್ಲ, ಒಂದು ಸನ್ಸ್ಕ್ರೀನ್ ಹಚ್ಚಿರಲ್ಲ, ಒಂದು ಮಾಯಿಶ್ಚರೈಸರ್ ಹಚ್ಚಿರಲ್ಲ, ಸ್ಕಿನ್ ಚೆನ್ನಾಗಿರುತ್ತೆ.
ಹ್ಮ್
ಅದು ಅವರು ಹುಟ್ಟಿ ಬಂದಿರೋದು, ಅದು ಜೆನೆಟಿಕ್ಸು.
ಹ್ಮ್ ಹ್ಮ್ ಹ್ಮ್
ಅದೊಂದು ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಮಿಕ್ಕಿದ್ದು ತರ್ಟಿ ಪರ್ಸೆಂಟು is ನಮ್ಮ ಆಹಾರ, ಆರೋಗ್ಯ, ಲೈಫ್ ಸ್ಟೈಲು, ಹೈಡ್ರೇಷನ್ನು, ಅದ್ರಲ್ಲಿ ನಾವು ಹೇಗೆ ಅದನ್ನು ನೋಡ್ಕೊತೀವಿ ಅಂತ.
ಹ್ಮ್ ಹ್ಮ್ ಹೌದು ಹೌದು.
ಆಹಾರ ಅಂದಾಗ ಒಳ್ಳೆ ಬ್ಯಾಲೆನ್ಸ್ಡ್ ಡೈಟು, ಎಷ್ಟು ಸ್ವಲ್ಪ ಏನೋ ವಿಟಮಿನ್ ಎ, ವಿಟಮಿನ್ ಇ, ಏನೋ vitamin A, vitamin E, vitamin C rich ಫುಡ್ಸ್ಗಳು ತೊಗೊಳೋದು, ಸೊಪ್ಪು, ತರಕಾರಿ, ಹಣ್ಣು, ಡ್ರೈ ಫ್ರೂಟ್ಸು ಎಲ್ಲನೂ ತೊಗೊಳೋದು, ವಿಟಮಿನ್ ಸಿ ರಿಚ್ ಫುಡ್ಸ್, ಸ್ವಲ್ಪ ಫ್ಯಾಟ್ ಕಂಟೆಂಟು ಇರಬೇಕು, ಪ್ರೋಟೀನ್ ಇಂಟೇಕು ಎಲ್ಲನೂ ಬ್ಯಾಲೆನ್ಸ್ ಆಗಿರ್ಬೇಕು.
ಹ್ಮ್ ಹ್ಮ್ hmm ಹ್ಮ್ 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 ಹ್ಮ್
ನೀರು ಕುಡಿಯೋದು ಒಂದುವರೆ, ಹಾಗೆ ನೀರು ಕುಡಿಯೋದು ಒಂದೂವರೆಯಿಂದ ಎರಡು ಲೀಟ್ರ್ ಅಂತ ಹೇಳ್ತೀವಿ, ಬಟ್ ಅದೆಲ್ಲ ಲೈಫ್, ನಮ್ಮ ಲೈಫ್ ಸ್ಟೈಲು, ನಮ್ಮ ಆ್ಯಕ್ಟಿವಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ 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 ಬಟ್ ನೀರು ಸ್ಕಿನ್ನಿಗೆ ತುಂಬಾ ಹೇಳ್ತಾರೆ ಇಂಪಾರ್ಟೆಂಟ್ ಅಂದ್ರೆ, ಗ್ಲೋ, ಸ್ಕಿನ್ ಗ್ಲೋ ಆಗ್ಬೇಕು ಅಂದ್ರೆ ನೀರ್ ಕುಡಿಬೇಕು ಅಂತೆಲ್ಲ ಹೇಳ್ತಾರೆ, ಹೌದಾ ಅಂತ?
ಇಂಪಾರ್ಟೆಂಟು ಒಂದೇ ಕಾರಣ ಇರಲ್ಲ. ಇದು ಇದರಲ್ಲಿ ಹೇಗೆ ಅಂದರೆ ಒನ್ ಪ್ಲಸ್ ಒನ್ ಟೂ ಇಲ್ಲ ಅಂತ ಹೇಳ್ತೀವಿ.
ಹಾ ಹಾ
ಸೊ ಇದು ಒಂದು ಕಾರಣಕ್ಕೆ ಬರಲ್ಲ, ಎಲ್ಲದರದ್ದು ಒಂದು ರೋಲ್ ಇದೆ.
ಹಾ ಹಾ
ಬಟ್ ಅದು ಅದ್ರ ಆ ಒಂದು ಸಣ್ಣ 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 ಭಾಗಗಳಲ್ಲಿದೆ.
ಹಾ ಹಾ ಹಾ
ಒಂದೇ ಒಂದು ಮೇಜರ್ ಫ್ಯಾಕ್ಟ್ರಿ ಇದಕ್ಕೆ ಕಾಂಟ್ರಿಬ್ಯೂಟ್ ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹಾ ಹಾ
ಇದೆಲ್ಲ ಒಂದು ಏಯ್ಟಿ ಪರ್ಸೆಂಟ್ ಆದಮೇಲೆ ಮಿಕ್ಕಿದ್ದು ಹತ್ತರಿಂದ ಇಪ್ಪತ್ತು ಪರ್ಸೆಂಟು ನೀವು ಏನು ಹಚ್ತೀರಾ, ಏನು ವಾಶ್ ಮಾಡ್ತೀರಾ, ಅದ್ರ ಮೇಲೆ ಡಿಪೆಂಡ್ ಆಗಿರೋದು.
ಹ್ಮ್ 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 ಹ್ಮ್
ಬಟ್ ಈಗ ಜನರಲಿ ಹೇಗಾಗ್ಬಿಟ್ಟದೆ ಅಂದರೆ ನಮ್ಮ ಫೋಕಸ್ ಎಲ್ಲನೂ ಬರೀ ನಾವು ಏನು ಹಚ್ತೀವಿ ಅದ್ರ ಮೇಲೇ ಡಿಪೆಂಡ್ ಆಗ್ಬಿಟ್ಟಿದೆ.
ಹೌದು ಹೌದು ಹ್ಮ್
ನಾವು ಅದನ್ನು ಸರಿಯಾಗಿ ಮಾಡಬೇಕು ಅಂದರೆ we should focus on the ನಮ್ಮ ಆಹಾರ.
ಹ್ಮ್ ಹ್ಮ್
ಅದನ್ನು ಮಾಡಿಕೊಂಡು ಇದನ್ನು ಮಾಡಿದ್ರೆ ಎಲ್ಲನೂ ಸರಿಯಾಗಿರುತ್ತೆ ಅಂತ.
ಹ್ಮ್ ಓಕೆ, ಈಗ ಆಹಾರ ಹಾ ಹಾ ಆಹಾರ ಅಂತ ಬಂದಾಗ ತುಂಬಾ ಜನರಿಗೆ ಡೌಟ್ ಇರುತ್ತೆ ಡಾಕ್ಟರ್, ಈ ಫುಡ್ ತಿಂದ್ರೆ ಸ್ಕಿನ್ನಿಗೆ ಒಳ್ಳೇದಂತ.
ಬಟ್ ಬರೀ ಇದೇ ಮಾಡೋದ್ರಿಂದ ಆಗಲ್ಲ ಅಂತ. ಹ್ಞೂ
ಅಂದ್ರೆ ಆ ಥರ ನೀವು ಪರ್ಟಿಕ್ಯುಲರ್ ಆಗಿ ಇಂಥ ಫುಡ್ ಅನ್ನ ಹೇಳಕ್ಕಾಗುತ್ತಾ?
Usually vitamin C, vitamin E.
ಹ
Vitamin C ಅಂದರೆ ಈ ಆರೆಂಜಸ್ಸು, ಫ್ರೂಟ್ಸ್, ಸಿಟ್ರಿಕ್ ಫ್ರೂಟ್ಸು ಅವು.
ಹಾ, ಸಿಟ್ರಿಕ್ ಇರೋದು. ಹ್ಮ್ ಹ್ಮ್ ಹ್ಮ್
ವಿಟಮಿನ್ ಎ ಎಲ್ಲ ಇರೋದು ಅಂತೀವಿ, ಮ್ಯಾಂಗೋಸು, ಪಪಾಯ, ಸೊಪ್ಪು, ಕ್ಯಾರೆಟ್ಸು.
ಹ್ಮ್ ಹ್ಮ್ ಕ್ಯಾರೆಟ್, ಹಾ.
ಸೊ ಅವೆಲ್ಲ ಚೆನ್ನಾಗಿ ತೊಗೋಬೇಕು.
ಹ್ಮ್ ಅವೆಲ್ಲ ಸ್ಕಿನ್ನಿಗೆ ಒಳ್ಳೇದು.
ಎಲ್ಲನೂ ಸ್ಕಿನ್ನಿಗೆ ಒಳ್ಳೆಯದು.
ಹ್ಮ್ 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 hmm ಹೌದು ಹೌದು.
ನೀರು ಚೆನ್ನಾಗಿ ಕುಡಿಬೇಕು. Protein intake, protein again veg non veg sources ಇರುತ್ತೆ, ಅದ್ರ ಪ್ರಕಾರ ತೊಗೊಳ್ಬೇಕು.
ಹ್ಮ್ ಹ್ಮ್
ಆರಿಂದ ಎಂಟು ಅವರ್ ನಿದ್ದೆ.
ಹ್ಮ್ ನಿದ್ದೆ ತುಂಬಾ ಮುಖ್ಯ.
ನಿದ್ದೆ ಕರೆಕ್ಟಾಗಿರೋ ಒಂದು ನಿದ್ದೆ ಅದು ಬಹಳ ಇಂಪಾರ್ಟೆಂಟ್.
ಹಾ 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 ಹಾ
ಅದರಿಂದ ನಮ್ಮ ಸ್ಕಿನ್ ರಿಕವರ್ ಆಗುತ್ತೆ, ಏನೋ ಹೆಲ್ದಿ ಆಗಿರ್ತೀವಿ.
ಹಾ ಹಾ ಹ್ಮ್
ಸೊ ಆ ಸ್ಕಿನ್ನು ಮೇಂಟೈನ್ ಆಗಿಬಿಡುತ್ತೆ, ರಿಪೇರ್ಸ್ ಎಲ್ಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಆಮೇಲೆ ಫಿಸಿಕಲ್ ಆ್ಯಕ್ಟಿವಿಟಿ.
ಹ್ಮ್ ಓ, ಅದಕ್ಕೂ ಸ್ಕಿನ್ನಿಗೂ ಕನೆಕ್ಷನ್ ಇದೆ.
ಯಾ ನಿಮ್ಮ ಆ ನಿಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನಿಮ್ಮ ಸ್ಕಿನ್ ಚೆನ್ನಾಗಿ, ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ ಬೇಕೇ ಬೇಕು ಅಲ್ವಾ?
ಹಾ ಹೌದು ಹೌದು ಹೌದು. ಹ್ಮ್ ಹ್ಮ್
ಸೊ ಒಂದು ಮುಕ್ಕಾಲು ಗಂಟೆ ಏನೋ ಒಂದು, ಎಲ್ಲರೂ ಜಿಮ್ಮಿಗೆ ಹೋಗ್ಬೇಕಂತಿಲ್ಲ, ನಮಗೇನು ಇಷ್ಟ ಆಗುತ್ತೆ, ಸ್ವೆಟ್ ಆಗುತ್ತೆ, ಎಕ್ಸಸೈಸ್ ಮಾಡಿದ್ರೆ ನಿಮ್ಮ ಸ್ಕಿನ್ ಹೆಲ್ದಿ ಇರುತ್ತೆ, ನಿಮಗೂ ಒಳ್ಳೆ ನಿದ್ದೆ ಬರುತ್ತೆ, ಆಯಿತಾ?
ಹ್ಮ್ ಹ್ಮ್ ಸ್ವೆಟ್ ಆದ್ರೆ ಒಳ್ಳೇದು ಸ್ಕಿನ್ನಿಗೆ ಅಂತ ಹೇಳ್ತಾರೆ. ಹಾ ಹಾ ಹ್ಮ್ ಹ್ಮ್ ಹೌದು, ಆಯಾಸ ಆಗಿರುತ್ತೆ, ದೇಹ ದಂಡಿರುತ್ತೆ.
ಆಯಾಸ ಆಗಿರುತ್ತೆ, ಒಂದು ಒಳ್ಳೆ ದಣದಿರುತ್ತೆ, ಒಂದು ಒಳ್ಳೆ ನಿದ್ದೆ ಬರುತ್ತೆ.
ಹ್ಮ್
ಸೊ ನೀವು ಚ ಒಳ್ಳೆ ನಿದ್ದೆ ಮಾಡಿದಾಗ ನಿಮ್ಮ ಸ್ಕಿನ್ನು ಮತ್ತೆ ಚೆನ್ನಾಗಾಗುತ್ತೆ. ಸೊ ಇದು ಎಲ್ಲನೂ ಇಂಟರ್ ಕನೆಕ್ಟೆಡು, ಯಾವುದೂ ಐಸೋಲೇಟೆಡ್ ಇಲ್ಲ.
ಹ್ಮ್ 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 ಹ್ಮ್
ದೇಹ ಕೆಲಸ ಮಾಡೋದೇ ಒಂದು ಇಂಟರ್ ಕನೆಕ್ಟೆಡ್ ಸಿಸ್ಟಮಲ್ಲಿ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಯಾವುದೋ ಒಂದು ಒಂದು ಐಸೋಲೇಟ್ ಅಂದರೆ ಒಂದು ಒಂದೇ ಒಂದು ಅದು ಅದು ಇಂಡಿಪೆಂಡೆಂಟಾಗಿ ಅದು ಮಾಡೋದಿಲ್ಲ.
ಹ್ಮ್ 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 ಓಕೆ ಓಕೆ ಇನ್ನು ಕೆಲವ್ರು ಹೇಳ್ತಾರೆ ನಿಮಗೆ ಇಷ್ಟು ಒಂದು ಫಾರ್ಟಿ ಮೇಲೆ ಏಜ್ ಆದ್ರೂ ಕೂಡ ನಿಮ್ಮ ಸ್ಕಿನ್ನಲ್ಲಿ ಏನು ಗೊತ್ತಾಗ್ತಾ ಇಲ್ಲ, ಏಜ್ ಆಗಿರೋದು, ಸುಕ್ಕು ಬಂದಿಲ್ಲ ಅಂತ ಹೇಳ್ತಾರೆ.
ಸೊ ಎಲ್ಲನೂ ನೋಡಿಕೊಂಡ್ರೆ it will be good ಅಂತ ಹೇಳ್ತೀವಿ. ಹ್ಞೂ ಹ್ಞೂ
ಅಂದ್ರೆ ಲೈಕ್ ಅದು ನೀವು ಹೇಳ್ದಂಗೆ ಜೆನೆಟಿಕಲಿ ಅಥವಾ ಅವರ ಲೈಫ್ ಸ್ಟೈಲ್ ಮೇಂಟೈನ್ ಇಂದ ಆ ಥರ ಆಗದೆ?
ಜೆನೆಟಿಕ್ ಎಲ್ಲರಿಗಿಂತ ಇಂಪಾರ್ಟೆಂಟ್ ಪಾರ್ಟು.
ಹಾ ಹಾ
ಅದ್ರ ಆದಮೇಲೆ ಇರೋದು ನಾವು ಮೇಂಟೆನೆನ್ಸು, ಲೈಫ್ ಸ್ಟೈಲು.
ಹ್ಮ್ ಹಾ ಅಂದ್ರೆ ಏಜ್ ಆದ್ರೂ ಕೂಡ ಸುಕ್ಕು ಬರ್ದೇ ಇರೋವಂಥದ್ದು ಅಥವಾ ಅದು ಸ್ಕಿನ್ ನೋಡಿದ್ರೇನೆ ಇವ್ರಿಗೆ ಇಷ್ಟು ಏಜ್ ಆಗಿಲ್ಲ ಅಂತ ಅನ್ಸುತ್ತೆ.
ಒಂದು ಸಿಂಪಲ್ ಮಾಯಿಶ್ಚರ್, ಏಜ್ ಆದರೂ ಸಿಂಪಲಾಗಿ ಒಂದು ಸ್ವಲ್ಪ ಮಾಯಿಶ್ಚರೈಸರ್ ಯೂಸ್ ಮಾಡೋದು.
ಅಂದ್ರೆ ತುಂಬಾ ಜನ ಅದ್ರ ಬಗ್ಗೆ ಕಾನ್ಶಿಯಸ್ ಆಗಿರ್ತಾರೆ ಸ್ಕಿನ್ ಬಗ್ಗೆ.
ಎಷ್ಟೋ ಜನ ಇರ್ತಾರೆ. ಹೌದು ಹೌದು, ಭಾಳಷ್ಟು ಜನ ಇದ್ದಾರೆ ಹೂ ಯಾರಲ್ಲಿ ಏನು ಅವ್ರು ಹೇಳ್ತೇವೆ ಒಂದು ಐವತ್ತು ವರ್ಷ ಅರವತ್ತು ವರ್ಷ ಅಂತ ಅನ್ಸಿದ್ರೆ ಅವ್ರ ಸ್ಕಿನ್ ನಲ್ವತ್ತು ವರ್ಷ ಇದ್ದಂಗೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಅವ್ರು ಹೇಳ್ತಾರೆ ನಾನು ಯಾವತ್ತೂ ಏನೂ ಹಚ್ಚಲಿಲ್ಲ ಅಂತ.
ಹ್ಮ್ ಹ್ಮ್
ಬಟ್ ಅವ್ರದ್ದು ಒಂದು ಕಾನ್ಸ್ಟಿಟ್ಯೂಷನ್ ಅಂದರೆ ಜೆನೆಟಿಕ್ಸು, ಮಿಕ್ಕಿದಿರೋದು ಅವ್ರ ಲೈಫ್ ಸ್ಟೈಲು, ಆಹಾರ, ಆರೋಗ್ಯ.
ಹೌದು, ಜೆನೆಟಿಕ್ಸ್. ಹ್ಮ್
ನಮ್ಮ ಕಡೆ ನೋಡಿ, ನಮ್ಮ ಅಜ್ಜಿ ಎಲ್ಲನೂ ಅವರು ಏನು ಹಚ್ಚಲಿಲ್ಲ ಅಂದರೆ ಚೆನ್ನಾಗಿದ್ರು ಅಂತ ಅಲ್ವಾ?
ಹ್ಮ್ ಹ್ಮ್
ನಾವು ಎಷ್ಟೆಲ್ಲನೂ ಮಾಡಿ ನಾವು ಇನ್ನೂ ಸ್ಟ್ರಗಲ್ ಮಾಡ್ತೀವಿ ಅಂತ ಹೇಳ್ಬೋದು ಅಲ್ವಾ?
ಹೌದು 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 ಹೌದು
ಅವ್ರದ್ದು ಏನಿತ್ತು, ಒಳ್ಳೆ ಫಿಸಿಕಲ್ ಎಲ್ಲ ಹಳ್ಳಿಗಳಲ್ಲೆಲ್ಲ ಅಂದಾಗ ಮನೇಲಿ ಕೆಲಸ ಇರೋದು, ಒಳ್ಳೆ ಆಹಾರ ಇರೋದು, ಬಟ್ ಅಷ್ಟೇ ಕೆಲಸನೂ ಇರೋದು.
ಅವರಿಗೆಲ್ಲ ಸ್ಕಿನ್ ಬಗ್ಗೆ ಕೇರ್ ಮಾಡೋಷ್ಟು ಪುರ್ಸೊತ್ತು ಇರ್ತಿರ್ಲಿಲ್ಲ.
ಬಟ್ ಅಂದ್ರೆ ಅವ್ರು ಏನು ಹಚ್ತಾ ಇರಲಿಲ್ಲ, ಬರೀ ಒಂದೇನೋ ಸೋಪಿಂದ ವಾಶ್ ಮಾಡಿದ್ರು ಅಷ್ಟೇ, ಹೌದಲ್ಲ?
ಹೌದು.
ಸೊ ಅವರೆಲ್ಲರದು ಸ್ಕಿನ್ ಚೆನ್ನಾಗಿರುತ್ತೆ. ಬಟ್ ಇಂಪಾರ್ಟೆಂಟ್ ಏನಂದ್ರೆ ಸಿಂಪಲ್ ಬೇಸಿಕ್ ಅಂದರೆ ಏನೂ ಮಾಡಲೇಬಾರ್ದಂತಿಲ್ಲ, ಅದನ್ನು ಅದರದ್ದು ಒಂದು ಭಾಗ ಇದೆ, ಬಟ್ ಓವರ್ ಕಾಂಪ್ಲಿಕೇಟ್ ಮಾಡಬಾರ್ದು.
ಹ್ಮ್ ಹ್ಮ್. ಓಕೆ
ಆ್ಯಂಡ್ ಭಾಳ ಚೇಂಜ್ ಮಾಡ್ತಾ ಹೋಗೋದು, ಪ್ರತಿ ಸಾರಿ ಹೊಸ ಪ್ರಾಡಕ್ಟ್ ಯೂಸ್ ಮಾಡೋದು is not ಒಳ್ಳೇದಲ್ಲ. ಯಾಕಂದ್ರೆ ಎಲ್ಲರಿಗೂ ಎಲ್ಲ ಸೆಟ್ ಆಗ್ಬೇಕಂತ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಓಕೆ, ಸೊ ನಾನೇನು ತಡಿತೀನೋ ನೀವು ತಡಿಯಲ್ಲ, ನೀವು ತಡೆದ್ರೆ ನಾನು ತಡಿಯಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಅದು ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ನೀವು ಎಷ್ಟು ಓವರ್ ಪ್ರಾಡಕ್ಟ್ಸ್ ಟ್ರೈ ಮಾಡ್ತೀರೋ ಅಲ್ಲಿ ಎಷ್ಟು ಅಡ್ವಾಂಟೇಜಸ್ ಬರೋ ಸಾಧ್ಯತೆ ಇರುತ್ತೆ, ಒಂದು ಅಲ್ಲಿ ಒಂದು ಚೂರು ಪರ್ಸೆಂಟೇಜಲ್ಲಿ ಅದು ನಮಗೆ ಹಾನಿ ಮಾಡೋ ಸಾಧ್ಯತೆನೂ ಇದ್ದೇ ಇರುತ್ತೆ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್
ಎಲ್ಲಾನು ಪ್ಲಸ್ಸೇ ಇರೋಕ್ಕೆ ಸಾಧ್ಯ ಇಲ್ಲ, ಅದ್ರ ಜೊತೆಗೆ ಒಂದು ಸಣ್ಣ ನೆಗೆಟಿವಿಟಿ ಇದ್ದೇ ಇರುತ್ತೆ.
ಹ್ಮ್. ಹ್ಮ್ ಹ್ಮ್
ಸೊ ಆ ರಿಸ್ಕನ್ನು ಮಿನಿಮೈಸ್ ಮಾಡ್ಕೋಬೇಕಂದ್ರೆ ನಾವು ಏನು ಕಂಫರ್ಟಬಲ್ ಇದೆಯೋ ಅದನ್ನು ಬಳಸ್ತಾ ಇರಿ, ಸಿಂಪಲ್ ಆಗಿಡಿ, ಭಾಳ ಕಾಂಪ್ಲಿಕೇಟೆಡ್ ಮಾಡೋದು ಬೇಡ.
ಹ್ಮ್ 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 ಡಾಕ್ಟರ್, ಈಗ ಫೇಸ್ ಸ್ಕಿನ್ ಅಂತ ಬಂದಾಗ ತುಂಬಾ ಜನರಿಗೆ ಜಸ್ಟ್ ಹೊರಗಡೆ ಹೋದ ತಕ್ಷಣನೇ ಏನಾದರೂ ಚೇಂಜಸ್ ಆಗುತ್ತೆ. ಆಗ್ಲೇ ನಾವು ಮಾತಾಡ್ದಂಗೆ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸ್ ಬರುವಂಥದ್ದು ಅಥವಾ ಟ್ಯಾನಿಂಗ್ ಆಗೋದೆಲ್ಲ ಆಗುತ್ತೆ. ಸೊ ಇದಕ್ಕೆ ರೀಸನ್ಸ್ ಏನು ಅಂತ, ಯಾವ ರೀತಿಯಾಗಿ ಇದನ್ನ ನಾವು ಓವರ್ಕಮ್ ಮಾಡಬಹುದು ಅಂತ?
ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಎಲ್ಲ ಆಯಿಲಿ ಸ್ಕಿನ್ ಇರೋರಲ್ಲಿ ಸ್ವಲ್ಪ ಆಯಿಲ್ ಗ್ಲ್ಯಾಂಡ್ಸ್ಗಳು ಬ್ಲಾಕ್ ಆಗಿ ಅದು ಆಗೋ ಏನು ಪ್ರಕ್ರಿಯೆ. ಯಂಗರ್ ಸ್ಕಿನ್ ಯಂಗರ್ ಪೀಪಲ್ ಇರುತ್ತೆ.
ಹ್ಮ್.
ಈಗ ಯಂಗರ್ ಪೀಪಲೆಲ್ಲ ಆಗ್ಬೇಕಂತೇನಿಲ್ಲ ಅಂತ ಹೇಳ್ತೀವಿ.
ಹ್ಮ್.
ಈಗ ಮೊಡವೆಗಳು ಯಾರಿಗೆ ಬೇಕಾದ್ರೂ ಬರ್ಬೋದು ಪ್ಯೂಬರ್ಟಿ ಆದ್ಮೇಲೆ ಅಂತ ಹೇಳ್ತೀವಿ.
ಹೌದು. ಹ್ಮ್ ಹ್ಮ್
ಸೊ ಅದೇ ಲೈಫ್ ಸ್ಟೈಲು, ಹಾರ್ಮೋನ್ಸು, ಆಮೇಲೆ ಫುಡ್, ಎಣ್ಣೆ, ಸ್ವೀಟ್ಸು, ಚಾಕ್ಲೇಟ್ಸ್ ಜಾಸ್ತಿ ಆದಾಗ, ಎಣ್ಣೆ ಪದಾರ್ಥ ಜಾಸ್ತಿ ಆದಾಗ, ಆಮೇಲೆ ಈ dairy products, cheese, butter, paneer intake ಜಾಸ್ತಿ ಆದಾಗ ಸಮ್ಟೈಮ್ಸ್ ಇವೆಲ್ಲ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀವಿ.
ಹ್ಮ್. ಹ್ಮ್ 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 ಹ್ಮ್. ಹ್ಮ್ ಹ್ಮ್. ಹ್ಮ್.
ಈ ಬ್ಲಾಕೇಜ್ ಆದ ಆಯಿಲ್ ಗ್ಲ್ಯಾಂಡ್ಸು ಅವೆಲ್ಲ ಜಾಸ್ತಿ ಆಗಿಬಿಟ್ಟು ಅಲ್ಲಿ ಈ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಬರುತ್ತೆ ಅಂತ ಹೇಳ್ತೀವಿ.
ಹ್ಮ್, ಹ್ಮ್, ಹ್ಮ್,
Tanning is a protective response.
ಹ್ಮ್.
ಅದರದ್ದು ದೇಹದಲ್ಲಿ ಒಂದು ಕೆಲಸ ಇದೆ.
ಹ್ಮ್
ಟ್ಯಾನಿಂಗಿಂದ ನಮ್ಮ ಚರ್ಮದಲ್ಲಿ ಎಷ್ಟೋ ರೋಗಗಳು ಬರೋದಿಲ್ಲ.
ಓಕೆ.
ಹಾಗೆ ನೋಡಿದ್ರೆ ಈಗ ನಮ್ಮ ಸ್ಕಿನ್ನಿಗೂ ವೆಸ್ಟರ್ನ್ ಸ್ಕಿನ್ನಿಗೂ ಏನು ವ್ಯತ್ಯಾಸ?
ಹ್ಮ್. ಹ್ಮ್ ಹೌದು.
ಟ್ಯಾನಿಂಗ್ ನಮ್ಮಲ್ಲಿ ಈಸಿಯಾಗಿ ಆಗುತ್ತೆ, ನಮ್ಮ ಸ್ಕಿನ್ ಬರ್ನ್ ಆಗಲ್ಲ.
ಹಾ.
ಅವ್ರ ಸ್ಕಿನ್ನು ಬರ್ನ್ ಆಗುತ್ತೆ.
ಹಾ.
ಅವ್ರ ಸ್ಕಿನ್ನಲ್ಲಿ ಭಾಳ ಫೇರ್ ಸ್ಕಿನ್ ಇದ್ದಾಗ ಟ್ಯಾನಿಂಗ್ ಆಗಲಿಲ್ಲ ಅಂದರೆ ಬರ್ನ್ ಆಗುತ್ತೆ, ಸ್ಕಿನ್ನಲ್ಲಿ ಕ್ಯಾನ್ಸರ್ಸ್ ಎಲ್ಲ ಜಾಸ್ತಿ ಆಗುತ್ತೆ.
ಹ್ಮ್. ಓಕೆ
ನಮ್ಮ ದೇಹ ನಮ್ಮ ದೇಶದಲ್ಲಿ ಸ್ಕಿನ್ ಕ್ಯಾನ್ಸರ್ಸ್ ಎಲ್ಲ ತುಂಬ ಅನ್ಕಾಮನ್ ಆಗಿದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅದನ್ನು ನೋಡೋಕ್ಕೆ ಹಾಗೆ ನೋಡಿದ್ರೆ ಆ ಟ್ಯಾನಿಂಗ್ದು ಒಂದು ಕೆಲಸ ಇದೆ, ಅದನ್ನು ನಾವು ಪೂರ್ತಿ ಆಗಬಾರ್ದು ಅಂತ ಹೇಳೋಕ್ಕಾಗಲ್ಲ.
ಹ್ಮ್. ಹ್ಮ್ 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 ಹ್ಮ್
because ಅದರದ್ದೊಂದು ರೋಲ್ ಇದೆ ದೇಹದಲ್ಲಿ, ಅದು ಸ್ವಲ್ಪ ಮಿನಿಮೈಸ್ ಮಾಡ್ಕೋಬೋದು. ಅದನ್ನು ನೀವು ನೀವು ಏನು ಮಾಡಿದ್ರು ಟ್ಯಾನಿಂಗ್ ಆಗಲೇಬಾರ್ದು ಅಂತ ಮಾಡೋಕ್ಕಾಗಲ್ಲ.
ಹ್ಮ್ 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 So,
ಸೊ sunscreen ಎಲ್ಲ ಬಳಸಿದಾಗ ಟ್ಯಾನಿಂಗ್ ಸ್ವಲ್ಪ ಕಮ್ಮಿ ಇರುತ್ತೆ, ಬಟ್ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಮ್.
ಸೊ ಅದ್ರದ್ದೊಂದು ಪ್ರೊಟೆಕ್ಟಿವ್ ರೋಲ್ ಇದೆ. So we should accept it.
Okay.
ಅದರಿಂದ ನಮ್ಗೆ ಎಷ್ಟೋ ಒಂದು ಚರ್ಮದಲ್ಲಿ ರೋಗಗಳು ಬರೋದಿಲ್ಲ.
ಹ್ಮ್ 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 ಸೊ ಹಾಗಿದ್ರೆ ಸನ್ಸ್ಕ್ರೀನ್, ಮಾಯಿಶ್ಚರೈಸರ್ ಎಲ್ಲ ಹಚ್ಕೋಬಹುದಾ, ಒಳ್ಳೇದಾ ಅಂತ? ಅಂದ್ರೆ ನಾವು ಪ್ರಾಡಕ್ಟ್ ನೇಮ್ ಯಾವ್ದ್ರ ಬಗ್ಗೆನೂ ಇಲ್ಲಿ ಮೆನ್ಷನ್ ಮಾಡ್ತೀವಿ, ಇನ್ ಜನರಲ್ ಆಗಿ ನಾನು ಕೇಳ್ತಾ
ಜನರಲ್ ಆಗಿ ಒಂದು ಒಳ್ಳೆ ಮಾಯಿಶ್ಚರೈಸರ್ ಹಾಕೋದು. ನಿಮ್ಮ ಸ್ಕಿನ್ ಸ್ವಲ್ಪ ಆಯಿಲಿ ಇದ್ರೆ ಲೈಟ್ ಆಗಿರೋ ಮಾಯಿಶ್ಚರೈಸರ್ಸ್, ಸ್ವಲ್ಪ ಡ್ರೈ ಇದೆ ಸ್ವಲ್ಪ ಥಿಕ್ಕರ್ ಮಾಯಿಶ್ಚರೈಸರ್ಸು ಅದನ್ನು ಯೂಸ್ ಮಾಡ್ಬೋದು. ಸನ್ಸ್ಕ್ರೀನ್ ಯೂಸ್ ಮಾಡ್ಬೋದು. ಸನ್ಸ್ಕ್ರೀನ್ಸ್ ಯಾವಾಗಲೂ ಭಾಳಷ್ಟು ಜನರಲ್ಲೂ ತಪ್ಪು ಕಲ್ಪನೆ ಇದೆ, ನಾನು ಬಿಸಿಲಿಗೆ ಹೋಗಲ್ಲ, ಹೊರಗಡೆ ಇರಲ್ಲ ಅಂತ. ನೀವು ಕಾರಲ್ಲಿ ಹೋಗ್ತಿದ್ರು ಬಿಸಿಲೇನೆ, ನಾನು ಭಾಳ ಜನ ಪೇಷಂಟ್ ಇತ್ತು, ನಾನು ಕಾರಲ್ಲೇ ಓಡಾಡೋದು ಸರ್, ನನ್ನ ಕಾರಲ್ಲಿ ಎ ಸಿ ಇದೆ ಅಂತ.
ಹ್ಮ್ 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 ಹ್ಮ್.
ಆ ಎ ಸಿಗೂ ಕಾರಿಗೂ ಸಂಬಂಧ ಇಲ್ಲ.
ಹಾ.
ನೀವು ಕಾರಲ್ಲಿ ಓಡಾಡ್ತಿದ್ರು ಗ್ಲಾಸ್ಗಳಿಂದ ಲೈಟ್ ಬಂದೇ ಬರುತ್ತೆ.
ಹೌದು ಹೌದು.
So you are still exposed.
ಹ್ಮ್.
ನಾವೀಗ ವಾ ಈಗ ಆಫೀಸ್ಗಳು ಆರ್ ಮೋಸ್ಟ್ ಆಫನ್ ಭಾಳಷ್ಟು ಲೈಟ್ ಇರುತ್ತೆ, ಎಲ್ಲನೂ ಅಲ್ಟ್ರಾವೈಲೆಟ್ ಲೈಟು.
ಹ್ಮ್. ಹೌದು. ಹಾ ಹ್ಮ್.
ಒಂದು ಕಿಟಕಿ, balcony, mobiles phone screens, computer screens ಎಲ್ಲನೂ ಇನ್ಫ್ರಾರೆಡ್ಡು, ಅಲ್ಟ್ರಾವೈಲೆಟ್ ಲೈಟು.
ಹ್ಮ್ ಹ್ಮ್.
ಸೊ ಒಂದು ಸನ್ಸ್ಕ್ರೀನು ಇಪ್ಪತ್ತು ನಿಮಿಷ ಮುಂಚೆ ಹಚ್ಚೋದು ಹೊರಗಡೆ ಹೋಗೋಕ್ಕಿಂತ ಮುಂಚೆ.
ಹ್ಮ್.
ಯಾವುದೇ ಸನ್ಸ್ಕ್ರೀನು ಎರಡರಿಂದ ಮೂರು ನಾಲ್ಕು ಅವರ್ ಮಾತ್ರ ಮ್ಯಾಕ್ಸಿಮಮ್ ಕೆಲಸ ಮಾಡೋದು.
ಹ್ಮ್ ಹ್ಮ್ ಹ್ಮ್. ಅದಾದ್ಮೇಲೆ ಮತ್ತೆ ಹಚ್ಲೇಬೇಕಾ?
ಮಧ್ಯಾಹ್ನ ಆದಮೇಲೆ ರೀಅಪ್ಲೈ ಮಾಡಿದ್ರೆ ಬೆಟರು.
ಹಾ ಹಾ ಹಾ.
ಓಕೆ, ಅದು ಒಮ್ಮೊಮ್ಮೆ ಪೂರ್ತಿಯಾಗಿ ಪ್ರಾಕ್ಟಿಕಲಾಗಿ ಫಾಲೋ ಮಾಡೋಕ್ಕಾಗಲಿಕ್ಕಿಲ್ಲ, ಬಟ್ ಎಷ್ಟಾಗುತ್ತೋ ಅಷ್ಟು ಮಾಡಿದ್ರೆ ಒಳ್ಳೆಯದು ಅಂತ.
ಹಾ ಹಾ. ಓಕೆ ಓಕೆ. ಇನ್ ಕೆಲವ್ರು ಹೇಳ್ತಾರೆ ಹೆವಿ ಮೇಕಪ್ ಮಾಡಿದ್ರೆ ಫೇಸಿಗೆ ಅಷ್ಟು ಒಳ್ಳೇದಲ್ಲ ಅಂತ. ಅಂದ್ರೆ ಹೌದಾ, ನಿಜವಾಗಿಯೂ ಮೇಕಪ್ ಮಾಡೋದ್ರಿಂದ ಫೇಸ್ ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ ಅಂತ?
ಮೇಕಪ್ ಜಾಸ್ತಿ ಆದಾಗ ಒಬ್ಬೊಬ್ಬರ ಸ್ಕಿನ್ ಒಂದೊಂದು ಥರ, ಒಬ್ಬೊಬ್ಬರಿಗೆ ಆಗೋದಿಲ್ಲ.
ಹಾ ಹಾ. ಹ್ಮ್.
ಸೊ ಮೊಡವೆಗಳು ಜಾಸ್ತಿ ಆಗ್ತವೆ, ಒಬ್ಬೊಬ್ಬರಲ್ಲಿ ಪಿಗ್ಮೆಂಟೇಷನ್ಸ್ ಬರುತ್ತೆ, ಒಬ್ಬೊಬ್ಬರಿಗೆ ಅಲರ್ಜೀಸ್ಗಳು ಬರ್ತವೆ, ಅವೆಲ್ಲನೂ ಆಗೋ ಸಾಧ್ಯತೆಗಳಿರ್ತವೆ.
ಹ್ಮ್. ಹ್ಮ್. ಹ್ಮ್.
ಸೊ ಮೇಕಪ್ ಯಾವಾಗ ಅವಶ್ಯಕತೆ ಇದೆಯೋ ಅಷ್ಟು ಯೂಸ್ ಮಾಡ್ಕೋಬೋದು.
ಹ್ಮ್.
ಯಾವುದು ಅತಿ ಆದರೂ ತಪ್ಪೇ ಆಗುತ್ತೆ ಅಂತ, ಒಳ್ಳೆಯದು ಜಾಸ್ತಿ ಆದರೆ ಕೆಟ್ಟದೇ ಅಂತ.
ಹ್ಮ್. ಹೌದು ಹೌದು ಹೌದು. ಹಾ.
ಸೊ ಹಾಗಾಗಿ ಎಲ್ಲನೂ ಒಂದು ಮಿತಿಯಲ್ಲಿ ಬೆಟರ್ ಆಗೇ ಇರುತ್ತೆ.
ಆಗುತ್ತೆ. ಹ್ಮ್.
ಮೇಕಪ್ ಅವಶ್ಯಕತೆ ಇದೆ ಅಂದಾಗ ಯೂಸ್ ಮಾಡ್ಬೋದು, ಸ್ವಲ್ಪ ಲೈಟ್ ಮೇಕಪ್ಸ್ ಯೂಸ್ ಮಾಡ್ಬೋದು.
ಹ್ಮ್. ಹ್ಮ್.
ಯಾವಾಗಲೂ ರಾತ್ರಿ ಮಲಗಬೇಕು ಅಂದರೆ ಕ್ಲೆನ್ಸ್ ಮಾಡಿನೇ ಮಲಗಬೇಕು, ಮೇಕಪ್ ಬಿಡಬಾರ್ದು ಅಂತ.
ಹ್ಮ್. ಓಕೆ ಓಕೆ.
ಕ್ಲೀನ್ ಮಾಡಿ ಮೇಕಪ್
ನ್ಯಾಚುರಲ್ ಕ್ಲೆನ್ಸಿಂಗ್ ಅಲ್ಲಿ ಹೇಳ್ತಾರೆ ಮಿಲ್ಕ್ ಯೂಸ್ ಮಾಡಬೇಕು ಅಂತ, ಹೌದಾ?
ಮಿಲ್ಕು ಯೂಸ್ ಮಾಡ್ಬೋದು. ಆರ್ ಈಗಿರೋ available normal gentle cleansers also gentle cleansers ಇರುತ್ತೆ, ಅವೆಲ್ಲ ಯೂಸ್ ಮಾಡ್ಕೋಬೋದು, ಅದರಿಂದ ಹಾನಿ ಏನೂ ಇಲ್ಲ.
medical products ಅನ್ನ? ಹಾ. ಓಕೆ ಓಕೆ.
ಓಕೆ,
ಮುಖದ್ದು ಸ್ಕಿನ್ ಕ್ಲಿಯರ್ ಆಗಿರ್ಬೇಕು ಅಂತ ಹೇಳಿದ್ರೆ ಶುಗರ್ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾರೆ ಮೇಯ್ನ್ ಆಗಿ, ಹೌದಾ ಡಾಕ್ಟರ್ ಇದು?
ಪೂರ್ತಿ ಯಾವುದು ಬಿಟ್ಟುಬಿಡಿ ಅಂತ ಹೇಳಲ್ಲ, ಎಲ್ಲನೂ ಮಿತಿ ಅಂತ ಅಷ್ಟೆ.
ಹಾ. ಮಿತಿಯಲ್ಲಿ ತಗೋಬಹುದು.
ತೊಗೋಬೋದು, ಯಾವುದು ಬಿಡಬೇಕಂತ ಏನಿಲ್ಲ.
ಹಾ ಹಾ ಹಾ.
ಸಿ ಬರೀ ಶುಗರಿಂದನೇ ಸ್ಕಿನ್ ಹಾಳಾಗತ್ತಂತಲ್ಲ.
ಹಾ.
ಸೊ ಶುಗರ್ ಪೂರ್ತಿ ಬಿಟ್ಬಿಡಿ ಅಂತ ನಾನು ಹೇಳಲ್ಲ, ಎಲ್ಲನೂ ಒಂದು ರೆಸ್ಪಾನ್ಸಿಬಲ್ ಆಗಿರಿ, ಎಲ್ಲನೂ ಮಿತಿಯಾಗಿರಿ.
ಹಾ. ಹಾ ಹಾ.
ಯಾವುದು ಅತಿಯಾಗಿ ಮಾಡೋಕ್ಕೆ ಹೋಗ್ಬಿಡಿ, ಯಾವುದು ಕಮ್ಮಿ ಮಾಡ್ಬೇಕಂತಿಲ್ಲ.
ಹಾ. ಹಾ ಹಾ.
ನಾವು ಹೇಳ್ತೀವಿ ತುಂಬ ಕ್ಯಾರೆಟ್ ತಿಂದರೂ ರೋಗ ಬರುತ್ತೆ ಅಂತ.
ಹಾ. <laughs> ಹೌದಾ?
ಅತಿಯಾಗಿ ಯಾವುದಾದ್ರೂ ದೇಹಕ್ಕೆ ಹಾನಿನೇ ಅಂತ.
ಹಾ ಹಾ ಹಾ. ಓಕೆ.
ಒಳ್ಳೇದು ಜಾಸ್ತಿ ಆದರೂ
ಇತಿಮಿತಿಯಲ್ಲಿ ಅತಿಯಾದ್ರೆ ಅಮೃತನೂ ವಿಷಾನೇ. ಹೌದು ಹೌದು.
ವಿಷಾನೇ, ಹೌದಲ್ಲ? ಹಾಂ.
ಹಾ ಹಾ.
ಸೊ ಹಾಗಾಗಿ ಇದನ್ನು ಶುಗರ್ ಎಲ್ಲನೂ ಪೂರ್ತಿ ಮುಟ್ಲೇಬಾರ್ದಂತೇನಿಲ್ಲ, ಒಂದು ಮಾಡ್ರೇಷನು, ಅತಿಯಾಗಿ ಯಾವುದು ಮಾಡೋದು
ಹಾ ಹಾ. ಓಕೆ. ಅಂದ್ರೆ ಕೆಲವರು ತುಂಬಾ ಬ್ಯೂಟಿ ಕಾನ್ಶಿಯಸ್ ಇರೋರಿಗೆ ಅದು ತಿನ್ಲೇಬಾರ್ದು, ಅದು ಮುಟ್ಲೇಬಾರ್ದು ಅನ್ನೋ ತರದೆಲ್ಲ ಇರುತ್ತೆ.
ಇರುತ್ತೆ ಇರುತ್ತೆ.
ಆ, ಕೆಲವ್ರು ಹೇಳ್ತಾರೆ black coffee ತುಂಬಾ ಒಳ್ಳೇದು ಸ್ಕಿನ್ಗೆ ಅಂತೆಲ್ಲ, ಹೌದಾ?
So black coffee antioxidants ಎಲ್ಲ ಇರುತ್ತೆ, ಸೊ ಹಾಗಾಗಿ ಒಳ್ಳೆಯದು.
ಹಾ. ಹಾ.
ಸೊ ಎಲ್ಲ ನಾನು ಯೂಶ್ವಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಎಲ್ಲನೂ ಬ್ಯಾಲೆನ್ಸು, ಬ್ಯಾಲೆನ್ಸಲ್ಲಿ ಇಟ್ಕೊಂಡ್ಬಿಟ್ರೆ ಎಲ್ಲನೂ ನಾವಷ್ಟು ತಲೆ ಕೆಡ್ಸ್ಕೋಬೇಕಾಗಲಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸಿಂಪಲ್ ಬೇಸಿಕ್ ಡಯಟ್, ನಾವು ಏನು ಊಟ ಮಾಡ್ತೀವೋ ಅದನ್ನು ಒಂದು ಲಿಮಿಟಲ್ಲಿ ಎಲ್ಲನೂ ವೆರೈಟೀಸು ಎಲ್ಲ ತೊಗೊಂಡು ಊಟ ಮಾಡಿದ್ರೆ ಒಂದು ರೀಸನಬಲಿ ನಮಗೆ ಬೇಕಾಗಿರೋ ಆಹಾರ, ಬೇಕಾಗಿರೋ ನರಿಷ್ಮೆಂಟು ಸಿಕ್ಬಿಡುತ್ತೆ.
ಹ್ಮ್. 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 ಓಕೆ ಓಕೆ.
ತುಂಬ ಕಾಂಪ್ಲಿಕೇಟ್ ಮಾಡಿದಷ್ಟು, ಈಗ ಇಮ್ಯಾಜಿನ್ ಮಾಡಿ, ನಾವೆಲ್ಲರೂ ಆಲ್ರೆಡಿ ಬ್ಯುಸಿ ಇದ್ದೀವಿ, ಟೈಮ್ ಇಲ್ಲ, ಹೌದಾ?
ಕಾಂಪ್ಲಿಕೇಟ್ ಮಾಡ್ಕೊಳ್ಳಿ. ಹಾ. <laughs>
ಹಾಂ, ನೀವು ಬೆಳಗ್ಗೆ ಅದನ್ನು ಮಾಡ್ಕೊಳ್ಳಿ, ಮಧ್ಯಾಹ್ನ ಇದನ್ನು ಮಾಡ್ಕೊಳ್ಳಿ, ರಾತ್ರಿ ಇದನ್ನು ಮಾಡ್ಕೊಳ್ಳಿ ಅಂದರೆ ಒಂದು ದಿವಸ ಮಾಡ್ತೀರಾ, ಎರಡು ದಿವಸ ಮಾಡ್ತೀರಾ, ನಾಲ್ಕು ದಿವಸ ಮಾಡ್ತೀರಾ, ಆಮೇಲೆ ಏನಾಗುತ್ತೆ ಆಗಲ್ಲ.
ಹ್ಮ್. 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 ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ.
So eventually you will give up, ಹೌದಲ್ಲ?
ಹೌದು ಹೌದು. ಹ್ಮ್.
ಅದಕ್ಕೆ ನಾವು ಹೇಳ್ತೀವಲ್ಲ, ಈಗ ಎಕ್ಸಸೈಸ್ ಮಾಡೋಕ್ಕೆ ಶುರು ಮಾಡಿದಾಗ ಆರು ದಿವಸ ಮಾಡೋಕ್ಕೆ ಟ್ರೈ ಮಾಡಿಬೇಡಿ, ಮೂರು ದಿವಸ ಮಾಡಿ, ಮೂರು ದಿವಸ ಮಾಡೋಕ್ಕಾದರೆ ನಾಲ್ಕನೇ ದಿವಸಕ್ಕೆ ಮಾಡಿ ಅಂತ.
ಹ್ಮ್. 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 ಹ್ಮ್ ಹ್ಮ್
ಒಂದೇ ಸರಿಗೆ ಆರನೇ ದಿವಸ ಆರು ದಿವಸ ಮಾಡೋಕೆ ಹೋಗ್ಬಿಟ್ಟು ನಾವು ಬಿಟ್ಬಿಡ್ತೀವಿ, ಏ ನನಗೆ ಆಗಲ್ಲ ಬಿಡಪ್ಪ ಅಂತ.
ಹ್ಮ್ ಹ್ಮ್ ಹೌದು
ಏನು ಸಾಧಿಸ್ದಾಗಿಲ್ಲ. ಅದ್ರ ಬದಲು it is better to keep things uncomplicated.
ಹ್ಮ್ ಹ್ಮ್
ಮಾಡೋಕ್ಕಾದ್ರೆ improve ಮಾಡಿ.
ಹ್ಮ್ ಹ್ಮ್
ಈಗ ಒಂದು ಒಂದು ಮೇ ಬಿ ಒಂದು ಒಂದು ಚೆಕ್ ಪಾಯಿಂಟ್ಸ್ ಥರ ಕೊಟ್ಟಂಗೆ, ಇದನ್ನು ನೀವು ಅಚೀವ್ ಮಾಡೋಕ್ಕಾದ್ರೆ you improve it further.
ಹ್ಮ್ ಹ್ಮ್ Hmm hmm
But ಪೂರ್ತಿನೇ ಒಂದೇ ಸರಿಗೆ ಪೂರ್ತಿ ನಾನು ಇದನ್ನು ಬಿಟ್ಬಿಡ್ತೀನಿ, ನಾನು ಇದೇ ಥರ ಊಟ ಮಾಡ್ತೀನಿ, ಇದೇ ಥರ ಮಾಡ್ತೀನಿ ಅಂದಾಗ I don't know ಅದನ್ನು ನೀವು ಎಷ್ಟು ಲಾಂಗ್ ಸಸ್ಟೈನ್ ಮಾಡೋಕ್ಕಾಗುತ್ತೆ.
ಹ್ಮ್. ಹೌದು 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 ಹಾ. ಒಂದು ಪರ್ಟಿಕ್ಯುಲರ್ ಟೈಮ್ ಅಲ್ಲಿ ಆಗ್ಲಿಲ್ಲ ಅಂದ್ರೆ ಮಾಡಿನೂ ಪ್ರಯೋಜನ ಇರೋದಿಲ್ಲ.
ಹದಿನೈದು ದಿವಸ ಮಾಡಿ ಬಿಡೋದ್ರಲ್ಲಿ ಏನು ಅರ್ಥನಿಲ್ಲ.
ಹೌದು, ಏನು ಅರ್ಥನೂ ಇರೋದಿಲ್ಲ.
ಅದ್ರ ಬದಲು ನೀವು ನಿಧಾನವಾಗಿ ಶುರು ಮಾಡಿಕೊಂಡು ಇರೋದ್ರಲ್ಲೇ ಡಿಸಿಪ್ಲಿನ್ ಮಾಡ್ಕೊಂಡು, ನಾವು ಏನು ಮಾಡ್ತಿದ್ದೀವೋ ಅದರಲ್ಲೇ ಒಂಚೂರು ಬ್ಯಾಲೆನ್ಸ್ ಮಾಡಿಕೊಂಡು ಅದ್ರ ಆಮೇಲೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋದು is a more sensible way ಅಂತ what I feel.
ಹಾ. ಹಾ. ಹ್ಮ್. ಹಾ, ಹಾ.
ಅಂದರೆ ನನಗೆ ಹೇಳಿದ್ರು ನಾನು ಅದನ್ನ ಅದೇ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ, because it will become easier ಅಂತ.
True, true, doctor. ಹೌದು ಹೌದು ಹಾ. ಹೌದು ಹೌದು
ಒಂದೇ ಸರಿಗೆ ಬಹಳ ಕಾಂಪ್ಲಿಕೇಟ್ ಮಾಡಿಬಿಟ್ರೆ it will become very difficult.
Thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ Skin glow ಆಗಿರ್ಬೇಕು ಅಥವಾ ಸ್ಕಿನ್ ಹೆಲ್ದಿ ಆಗಿರ್ಬೇಕು ಅಂತ ಹೇಳಿದ್ರೆ ನಮ್ಮ ಡಯಟ್ ಫಸ್ಟ್ ಇಂಪಾರ್ಟೆಂಟ್, ನಮ್ಮ ಲೈಫ್ ಸ್ಟೈಲ್ ಫಸ್ಟ್ ಇಂಪಾರ್ಟೆಂಟ್, ಉಳಿದಿದ್ದೆಲ್ಲ ಆಮೇಲೆ.
Thank you.
ಸೊ ನಮ್ಮನ್ನ ನಾವು ಫಸ್ಟ್ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀರಾ.
ಆಮೇಲೆ.
Thank you so much.
Thank you, thanks.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಚರ್ಮದ ಆರೋಗ್ಯವನ್ನು ಯಾವ ರೀತಿಯಾಗಿ ಕಾಪಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ vijayakarnataka Health ಪೇಜ್ನಲ್ಲಿ ನೀವು ನೋಡಬಹುದು.